ಹಿಂದಕ್ಕೆ ಎಳೀತು ಅಂದ್ರೆ ಮುಗೀತು, ಅವತ್ತ ಕಟ್ಟಿ ಬಿಡ್ಬೇಕು ಸುಮ್ಮನೆ ಅದನ್ನ. ಎತ್ತು ಯಾವ ಕಾರಣಕ್ಕೂ ಮುಂದಕ್ಕೆ ಒಯ್ಯಂಗಿಲ್ಲ ಎತ್ತು.
ಹ್ಮ್ ಹ್ಮ್
ತಳಿಲಿ ಅಂದ್ರೆ ಈ ಎತ್ತು ನೋಡಿದ್ರೆ ಮುಕ್ಕಾಲು ಪರ್ಸೆಂಟ್ ಊರು ಉರ್ಕಂತಿತ್ತು ಸರ್.
ಉರ್ಕ ಉರ್ಕಣುತ್ತೆ.
ಓ ಉರ್ಕಣದೇನು ಸರ್, ಉರ್ಕೊಳ್ಳೋದೇನು ಉರ್ಕಂದೇ ಉರ್ಕಂತಿತ್ತು ಸರ್. ಊರ ಜನನೇ ಮೈಕ್ನಾಗ ಹೋಗೋರು, ಕಿಟ್ಟದಹಳ್ಳಿ ಸಿದ್ದು ಫಸ್ಟ್ ಕೊಡ್ತೇವೆ, ಫಸ್ಟ್ ಕಟ್ರಿ ಎತ್ತ ಅಂತಂದು.
ಹ್ಮ್ ಹ್ಮ್
ಅಂದ್ರೆ ಆ ಥರ ಹಬ್ಬ ಮಾಡಿ ಸರ್. ಇಪ್ಪತ್ತು ಟ್ರಿಪ್ ಅಲ್ಲಿ ಬಿಟ್ಟಿರೋದು ಅವತ್ತಾಗ, ಇಪ್ಪತ್ತು ಟ್ರಿಪ್ ಬಿಟ್ಟಿರೋದು ಅದನ್ನ.
ಇಪ್ಪತ್ತು ಟ್ರಿಪ್ಪು.
ಒಂದು ಹನಿ ಒಂದು ಕ್ಷಣನೇ ನಿಲ್ಸಿಲ್ದಿರಲ್ಲ ಸರ್.
ಹ್ಮ್
ನಾವು ಪ್ರತಿ ಒಂದು ಹಬ್ಬನೂ ಮಾಡಿರೋದೇ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕ್ನಾಗ ನಾವು ಮಾಡಿರೋದು ಸರ್. ನಾವು ಶಿಕಾರಿಪುರ ತಾಲೂಕ್ನಾಗ ಒಂದು ಹಬ್ಬನೂ ಮಾಡಲಿಲ್ಲ ನಾವು, ಮಾಡಲಿಲ್ಲ ಸರ್.
ಮಾಡ್ಲೇ ಇಲ್ಲ.
ಬೇರೆ ಎತ್ತು ನೋಡಿ ನಮಗೆ ಕ್ರೇಜ್ ಅನ್ಸೋದು. ಆಮೇಲೆ ಹೋಗ್ತಾ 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 ಇನ್ನೂ ಭಾಳ ಕ್ರೇಜ್ ಆಯ್ತು. ಹುಡುಗ್ರ ಸಂಖ್ಯೆ ಭಾಳ ಆಯ್ತು ಸರ್. ಅವಾಗ ಈಗಿನ ಜನ್ರೇಷನ್ಯಾಗ ಇವ್ರು ಯಾವ ಟ್ರಿಪ್ ಇಟ್ರು ಅಂದ್ರೆ ಆ ಆ ಮಿಲ್ಟ್ರಿ ಮಕ್ಳು ಯಾಕೆ ಯಾವ ಟ್ರಿಪ್ ಇಟ್ರು ಅಲ್ಲ, ಈಗಿನ ಜನ್ರೇಷನ್ ಹಂಗೆ ನಡೀತಾ ಇದೆ ಸರ್.
ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಸರ್ ನಾವು ಕ್ರೇಜಿಗೋಸ್ಕರ ಕಟ್ತಾ ಇರೋದು, ಪ್ರೈಜಿಗೋಸ್ಕರ ಅಲ್ಲ, ಕ್ರೇಜಿಗೋಸ್ಕರ ಕಟ್ತಾ ಇರೋದು. ಎಷ್ಟು ಸೈಲೆಂಟ್ ಆದ್ರ ಅಷ್ಟೇ ವೈಲೆಂಟು ಅದಾರ, ಮತ್ತ ವೈಲೆಂಟ್ ಇಲ್ಲ ಅಂತ ಹೇಳಂಗಿಲ್ಲ
ನಮಸ್ಕಾರ ಕರ್ನಾಟಕ. ಆ, ಸ್ವಲ್ಪ ಗ್ಯಾಪ್ ಬಿಟ್ಟಿದ್ವಿ, ಒಂದು ಎರಡರಿಂದ ಮೂರು ವಾರ ನಮ್ಮ ಕಾರಣಾಂತರಗಳಿಂದ ಬರಕ್ ಆಗಿರ್ಲಿಲ್ಲ. ಕೆಲವೊಂದು ವಿಡಿಯೋಗಳಿಗೆ ಕೆಲವೊಂದು ಹೋರಿಗಳು ಮಾಡ್ತಾನೆ ಇದ್ದೀರಾ, ಮೆಸೇಜ್ಗಳನ್ನು ಮಾಡ್ತಿದ್ದೀರಾ, ಆದ್ರೆ ಬರಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಫಸ್ಟು ಯೂಟ್ಯೂಬಲ್ಲಿ ಈಗ ಒಂದು ಮೂರರಿಂದ ನಾಲ್ಕು ವಾರದ ಹಿಂದೆ ಏನು ವಿಡಿಯೋಸ್ ಎಲ್ಲ ಬಂದಿದೆ, ಆ ವಿಡಿಯೋಸಲ್ಲಿ ಹೋಗಿ ನೋಡಿದ್ರೆ ಒಂದು ಹೆಸರಿರುತ್ತೆ. ಆ ಹೆಸರಿನ ಮೇಲೆ ಇವತ್ತು ಬಂದಿರೋದು ನಾವಿಲ್ಲಿಗೆ ವಿಡಿಯೋ ಮಾಡಬೇಕು ಅಂತ. ಶಿಕಾರಿಪುರ ತಾಲೂಕು ಕಿಟ್ಟದಹಳ್ಳಿ ಅನ್ನೋ ಒಂದು ಗ್ರಾಮ, ಒಂದು ಹೋರಿ ಕಟ್ಟಿ ಹಳೆ ಎತ್ತನ್ನ ಕಟ್ಟಿ ಅದರಲ್ಲಿ ಕೆಲವೊಂದು ಈಗ ಏನೇನು ಹೆಸರಲ್ಲಿ ಹೆಸರು ಮಾಡ್ಕೊಂಡಿದಾವೋ ಎತ್ತುಗಳು, ಆ ಹೆಸರಲ್ಲಿ ಇದು ಕೂಡ ಒಂದು ಹೆಸರು ಬರುತ್ತೆ. ಏನು ಅಂದ್ರೆ ಕಾಂಪಿಟೇಷನ್ ಅನ್ನೋ ಒಂದು ಹೆಸರಲ್ಲಿ, ನಾನು ಹೇಳ್ತಿರೋದು ಹೆಲ್ತಿ ಕಾಂಪಿಟೇಷನ್ನು. ಈ ಹೆಲ್ತಿ ಕಾಂಪಿಟೇಷನ್ ಅನ್ನೋ ಒಂದು ಹೆಸರಲ್ಲಿ ಇವತ್ತು ನಾವು ಮಾಡ್ತಿರೋ ಒಂದು ವಿಡಿಯೋ ಅದರಲ್ಲಿ ಭಾಗವಹಿಸಕ್ಕಂಥ ಎತ್ತು ಕೂಡ ಬರುತ್ತೆ. ವಿಡಿಯೋನ ಆದಷ್ಟು ಕಂಪ್ಲೀಟಾಗಿ ನೋಡಿ, ಏಕೆಂದರೆ ಕಂಪ್ಲೀಟಾಗಿ ನೋಡಿದಾಗಲೇ ಆ ವಿಡಿಯೋದಲ್ಲಿ ಏನಿದೆ, ಓನರ್ ಏನು ಹೇಳ್ತಾರೆ ಪ್ರತಿಯೊಂದು ನಿಮಗೆ ಅರ್ಥ ಆಗುತ್ತೆ. ಅರ್ಧ ಬರ್ಧ ತಿಳ್ಕೊಂಡು ನೀವು ಅರ್ಧ ಬರ್ಧ ಮಾತಾಡ್ತಾ ಹೋದ್ರೆ ನೀವು ಬರೀ ಕಮೆಂಟಿಗೆ ಮಾತ್ರ ಸೀಮಿತ ಆಗ್ತೀರಾ ಅಷ್ಟೇ ನಾನು ಹೇಳೋಕೆ ಇಷ್ಟಪಡೋದು. ಆದಷ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ. ಇವತ್ತು ಬಂದಿರೋಂಥ ವಿಡಿಯೋ ಮಾಡಕ್ ಬಂದಿರೋಂಥ ಎತ್ತಿನ ಹೆಸರು ಕಿಟ್ಟದಹಳ್ಳಿ ಸಿದ್ಧ ಅಂತ. ಒಂದು ಹೋರಿ ಮತ್ತೊಂದು ಹೋರಿನ ಸೃಷ್ಟಿ ಮಾಡಿದೆ ಇವತ್ತು. ಇವತ್ತು ಇದು ಹೇಗೆ ಹಬ್ಬನ ಮುಂದುವರಿಸ್ಕೊಂಡು ಬಂದು ಬರ್ತಿದೆಯೋ ಅದೇ ರೀತಿ ಇದ್ರ ಹಬ್ಬನ ಅದನ್ನ ಅದರಿಂದ ನೋಡ್ತಾ ಇದ್ದಾರೆ. ಈಗ ಏನು ಈಗ ರೀಸೆಂಟಾಗಿ ಮಾರೋಳ್ಳಿ ಹಬ್ಬದಲ್ಲಿ ಈ ಇದ್ರ ಪ್ರದರ್ಶನ ಏನು ಅಂತ ಅದು ತೋರಿಸಿದೆ, ಅದಕ್ಕೆ ತಕ್ಕನಂಗೆ ಬಹುಮಾನ ಕೂಡ ತಂದಿದೆ ಇವತ್ತು, ನೀವೇ ನೋಡ್ಬೋದು. ಇದಕ್ಕೆ ಹೇಗೆ ನಿಮ್ಮ ಸಪೋರ್ಟ್ ಇತ್ತೋ ಅಥವಾ ಇದ್ರ ಜೊತೆಗೆ ನಿಮ್ಮ ಕೈಗಳನ್ನ ಸೇರಿಸ್ಕೊಂಡು ಅದನ್ನ ನಿಮ್ಮ ಪಾಳೆಯಲ್ಲಿ ಸೇರಿಸ್ಕೊಳ್ಳಿ ಅಷ್ಟೇ ನಾವು ಕೇಳೋದು. ಹೋರಿ ಬಗ್ಗೆ ಪ್ರತಿಯೊಬ್ರು ಏನ್ ಹೇಳ್ತಾರೆ ಅದನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೋಡಿದವರು ಚಾನಲ್ನ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇರುತ್ತೆ, ಆ ಬಟನ್ ಒತ್ಬಿಟ್ಟು ನೋಡಿ ಕಂಪ್ಲೀಟ್ ವಿಡಿಯೋನ. ಸರ್ ನಮಸ್ತೆ.
ಸರ್. ನಮಸ್ತೆ.
ಫಸ್ಟ್ ಆಫ್ ಆಲ್ ಹೋರಿ ಕಟ್ಟಿದ್ದೀರಾ, ಹಿಂದಿಂದ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ, ಅಂದ್ರೆ ನಮ್ಮ ಜನ್ರೇಷನ್ಗಿಂತ ಹಿಂದಿನ ಜನ್ರೇಷನ್ ಇಂದ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ.
ಹ್ಞೂ,
ಏನಕ್ಕೆ ಬೇಕು ಹೋರಿ ಹಬ್ಬ ಅಂತ?
ಏನಕ್ಕೆ ಬೇಕಂದ್ರೆ ಕ್ರೈಸ್ ಸರ್ ಅದು. ಅದೇನು ಅಂತ ಅಂದ್ರೆ ಮನೆ ಒಳಗೆ ಬಸವಣ್ಣ ಇತ್ತು ಅಂದ್ರೆ ಏನಾದ್ರೂ ಒಂದು ಮಾಡಕ್ಕೆ ಅನ್ನೋದು ಧೈರ್ಯ ಇರ್ತೈತಿ. ಬಸವಣ್ಣನೇ ಇಲ್ಲ ಅಂತ ಅಂದ್ರೆ ಈ ರೈತರ ಮಕ್ಕಳಿಗೆ ಅದೇ ಮೇನು.
ಬಸವಣ್ಣನೇ ಮೇನ್.
ಬಸವಣ್ಣನೇ ಮೇನ್.
ಹ್ಮ್
ಈ ಈಗ ನಾನು ಈಗ ಹಳೇದು ಹೇಳಿದ್ರಿ, ಈಗ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಒಬ್ಬೊಬ್ರು ಹೋರಿ ಕಟ್ತಿದ್ದಾರೆ, ಕೆಲವೊಬ್ರು ನಂದು ಒಂದು ಇರ್ಲಿ ಅಂತ ಕಟ್ತಿದ್ದಾರೆ, ಕೆಲವೊಬ್ರು ಅವಂದಿದೆ ನಂದು ಅದಕ್ಕೆ ಬೇಕು, ಅವಂದಿದೆ ಅದಕ್ಕೋಸ್ಕರ ನನಗೂ ಬೇಕು ಅಂತ ಕಟ್ತಿದ್ದಾರೆ.
ಹ್ಮ್
ನಿಮ್ಮ ಪ್ರಕಾರ ಹೇಗೆ ಕಟ್ಟಬೇಕು ಹೋರಿನ ಅಂದ್ರೆ?
ಸರ್, ನಾವು ಕ್ರೇಜಿಗೋಸ್ಕರ ಕಟ್ತಾ ಇರೋದು, ಪ್ರೈಜಿಗೋಸ್ಕರ ಅಲ್ಲ, ಕ್ರೇಜಿಗೋಸ್ಕರ ಕಟ್ತಾ ಇರೋದು. ಜನ ಸಂಬಳಕ್ಕೆ ನಮ್ಮ ಜನ ಸಂಪರ್ಕ ಇರ್ಲಿ ಅನ್ನೋ ಉದ್ದೇಶಕ್ಕೆ ನಾಲ್ಕು ಜನ ಕಿಟ್ತಳಿ ಹೋರಿ ಹಿಂಗೈತಿ ಅನ್ನೋದು ತೋರ್ಸಕ್ಕೋಸ್ಕರ ನಾವು ಕಟ್ಟಿರೋದಷ್ಟೇ. ನಾವು ಪ್ರೈಜಿಗೆ ಅಂತ ಹೋಗಲ್ಲ, ಅವ್ರು ಏನ್ ಕೊಡ್ತಾರೋ ಅದನ್ನ ಇಸ್ಕೊಂಡ್ ಬರ್ತೀವಿ ನಾವು. ಇದ್ರ ಪ್ರಕಾರ ಹಬ್ಬ ಮಾಡಿರೋದು ಅಂದ್ರೆ ನಾವು ಈಗ ಒಂದು ಎಂಟು ವರ್ಷ ಆಯ್ತು ಹಬ್ಬ ಮಾಡಕತ್ತಿದ್ರ ಕೈಯಾಗೆ. ಒಂದು ಹುಡುಗರಿಗೂ ಅನಾಹುತ ಇಲ್ಲ, ಏನಿಲ್ಲ, ಒಂದು ಏನೇನೋ ಒಂದು ಮಾರ್ಕ್ ಇಲ್ಲ. ಆ ಎತ್ತು ಹೆಂಗೈತಿ, ಸಾಧು ಐತಿ, ಹುಡುಗರು ಹಂಗೆ ಆತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸೈಲೆಂಟ್ ಆತಾರ ಅಷ್ಟೇ ವೈಲೆಂಟು ಅದಾರ. ಮತ್ತ ವೈಲೆಂಟ್ ಇಲ್ಲ ಅಂತ ಹೇಳಂಗಿಲ್ಲ, ಎಷ್ಟು ಸೈಲೆಂಟ್ ಅದಾರ ಅಷ್ಟು ವೈಲೆಂಟು ಅದಾರ ಹುಡುಗರು, ವೈಲೆಂಟ್ ಅದಾರ.
ವೈಲೆಂಟ್ ಇದ್ದಾರೆ. ಇನ್ನೊಂದೇನು ಅಂದ್ರೆ, ಈಗ ಸೋಷಿಯಲ್ ಮೀಡಿಯಾ ಅಂತ ನಾನು ಚಾನಲ್ ಶುರು ಮಾಡಕ್ಕೆ ಯಾರ್ದೋ ಒಬ್ರು ಸ್ಫೂರ್ತಿ ತಗೊಂಡಿರ್ತೀನಿ, ನಾನು ಒಂದು ಮಾಡಬೇಕು ಅಥವಾ ಮಾಡಬೇಕು ಅಂತ. ಹೋರಿ ಹಬ್ಬದಲ್ಲಿ ಒಂದು ಬಸವಣ್ಣ ಕಟ್ಟಿದ್ದೀರಾ, ಮೊದಲು ಒಂದು ಎತ್ತಾಗಿತ್ತು, ಆಮೇಲೆ ಅದು ಎಲ್ಲಿ ಹಬ್ಬ ಮಾಡಕ್ ಶುರು ಆಯ್ತು ಅವಾಗ ಅದಕ್ಕೆ ಎತ್ತು ಅಂತ ಕರೆಯಲ್ಲ ಯಾರು, ಹೋರಿ ಹೋರಿ ಅನ್ನಕ್ ಶುರು ಮಾಡ್ತಾರೆ.
ಹೌದು ಸರ್, ಹೌದು ಸರ್.
ಹೀಗೆ ಹೋರಿ ಅನ್ನೋದು ಬಂದಿದ್ದು ಯಾವ ಹೋರಿನ ಸ್ಫೂರ್ತಿ ಮಾಡ್ಕೊಂಡು, ಇಲ್ಲ ನಾವು ಒಂದು ಕಟ್ಟಬೇಕು, ನಮ್ಮನೇಲೂ ಒಂದು ಇರಬೇಕು, ನಾವು ಒಂದು ಹೆಸರು ಮಾಡ್ಕೋಬೇಕು ದೀಪಾವಳಿ ಹಬ್ಬದಲ್ಲಿ ಅಂತ ನಿಮಗೆ ಸ್ಫೂರ್ತಿಯಾಗಿದ್ದು ಯಾವ ಎತ್ತು ಅಂತ ಹೇಳ್ ಹೇಳ್ಬೋದಾ?
ಸರ್, ಅವಾಗೇ ಮುಗುಳಿಕೊಪ್ಪದ ಹುಲಿ ಅನ್ನೋದು ಅಂತಿತ್ತು ಸರ್.
ಹ್ಮ್ ಹ್ಮ್
ಮುಗುಳಿಕೊಪ್ಪದ ಹುಲಿ ಅನ್ನೋದಿತ್ತು. ಆ ಎತ್ತು ಭಾಳ ನೋಡ್ತಿದ್ವಿ ನಾವು. ನೋಡಿದಾಗೆ ನಾವು ಎತ್ತು ಕಟ್ಟಲೇಬೇಕು ಅನ್ನೋ ಛಲಕ್ ತಟ್ಟಿದ್ದೆ ಅವಾಗ ನಾವು. ಅಂದ್ರೆ ನಾವು ಗಾರಿ ಕೆಲಸ ಮಾಡೋರು, ಅವತ್ತಾಗ ಗುಡ್ಡು ತಿಮ್ಮಿನ ಕಟ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ವಿ ನಾವು. ಅವತ್ತ ನಮ್ಮ ಮೇಸ್ತ್ರಿ ಎರಡು ಚೀಲದ್ದು ಮಡ್ಡಿ ಕಲ್ಸಿಟ್ಟು ಹಬ್ಬ ಮಾಡಕ್ ಹೋಗಿದ್ವಿ ನಾವು. ರೈತರದ್ದು ಹಾಳಾತದ ಎರಡು ಚೀಲ ಮಡ್ಡಿ. ಅವತ್ತ ಈ ಹೋರಿ ತಂದದ್ದು ಅವತ್ತಾಗೆ ನಾವು ಇದನ್ನ ಚಾಯ್ಸ್ ಮಾಡಿದ್ದು. ಅವತ್ತಿಗೆ ತಡಸ್ನಳ್ಳಿ ಹಬ್ಬದಲ್ಲೇ ಚಾಯ್ಸ್ ಮಾಡಿದ್ದನ್ನ ಅವತ್ತೇ ತಂದಿರೋದು ಇದನ್ನ.
ಈಗ ಹೆಸರು ಇಟ್ಟಿದ್ದೀರಾ, ಕಿಟ್ಟದಹಳ್ಳಿ ಸಿದ್ಧ ಅಂತ ಒಂದು ಹೆಸರು ಇಟ್ಟಿದ್ದೀರಾ. ನಾವೆಲ್ಲ ನರ್ಸರಿ ಅವೆಲ್ಲ ಓದ್ಬೇಕಾದ್ರೆ ಒಂದು ಹಾಡು ಹೇಳ್ತಿದ್ವಿ ನಾವು, ಸಿದ್ಧ ಗೊತ್ತಾ ಬಾವಿಗೆ ಬಿದ್ದ ಅಂತ.
ಹೌದು,
ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅದನ್ನೀಗ, ಸಿದ್ಧ ಎದ್ದ ಹಬ್ಬದಲ್ಲಿ ಗೆದ್ದ ಅಂತ ಮಾಡ್ಕೊಂಡ್ಬಿಡೋಣ ಈಗ.
ಆಯ್ತು ಆಯ್ತು ಆಯ್ತು.
ಈಗ ಆ ಹೆಸರಿಟ್ಟಿರ್ತೀರಾ ಅಥವಾ ಏನೋ ಆ ಹೆಸರಿಡೋಕೆ ಏನೋ ಒಂದು ಕಾರಣ ಆಗಿರುತ್ತೆ. ಈಗ ಸಿದ್ಧ, ಈಗ ಕೆಲವೊಂದು ನೋಡಿರ್ತೀವಿ ನಮ್ದು ಹೈ ಸ್ಪೀಡ್ ಅಂತೆ, ಅದು ಇದು ಎಲ್ಲ ಸೇರ್ಸಿರ್ತಾರೆ. ಈಗ ಕಿಟ್ಟದಹಳ್ಳಿ ಓಕೆ ಊರ ಹೆಸರಿಟ್ಟಿದ್ದೀರಾ, ಸಿದ್ಧ ಅನ್ನಕ್ಕೆ ಏನ್ ಕಾರಣ ಅಂತ ಏನಾದ್ರು ಹೇಳು.
ಸದ್ಗುರು ಸಿದ್ಧಾರೂಢ ಯುವಕ ಗೆಳೆಯರ ಬಳಗ ಅಂತ ಇದು ಫಸ್ಟಿಗೆ ನಾವು ಮಾಡ್ಕೊಂಡಿರೋದು. ಆಮೇಲೆ ಅದರ ರೂಪದಲ್ಲೇ ನಾವು ಸಿದ್ಧ ಅಂತ ಹೆಸರು ಇಟ್ಕೊಂಡಿರೋದು ಸರ್.
ಸಿದ್ಧ ಅಂತ ಹೇಳಿ ಅಂದ್ರೆ ಫಸ್ಟ್ ಇಂದ ಅದೇ ಹೆಸರಿನಲ್ಲೇ ಕಂಟಿನ್ಯೂ ಮಾಡಿ.
ಹ್ಮ್ ಸಿದ್ಧ ಹಾ, ಅದು ಫಸ್ಟಿಂದನೇ ಫಸ್ಟಿಂದನೂ ಅದೇ ಹೆಸರೇ ಅದು.
ಹ್ಮ್ ಹ್ಮ್ ಹ್ಮ್
ಆ ಹೋರಿಗೆ ಫಸ್ಟ್ ಅವ್ರ ಕೈಯಾಗಿದ್ದದ್ದು ಸಿದ್ಧ ಅಂತ ಹೆಸರೇ, ನಮ್ಮ ಕಡೆ ಬಂದ್ರು ಸಿದ್ಧ ಅಂತ ಹೆಸರೇ ಇಟ್ಟಿರೋದು.
ಸಿದ್ಧ ಅಂತ. ಹ್ಮ್ ಹ್ಮ್ ಎಲ್ಲಿಂದ ತಂದಿದ್ದೆ ಎತ್ತನ್ನ?
ನಾವು ತಡ ಇದರಿಂದ ಸರ್ ಹಲ್ಬಿಕೊಂಡಿದ್ದೆ ಅಂತ ತಂದಿದ್ದೀರ ಸರ್ ನಾವು. ಹ್ಮ್ ಹಬ್ಬಕ್ಕೆ ಅಂತಾನೆ ತಂದಿರೋದು ಸರ್ ನಾವು.
ಹಲ್ಬಿಕೊಂಡದಿಂದ. ಅಂದ್ರೆ ಹಬ್ಬಕ್ಕೆ ಅಂತ ತಂದಿದ್ದ ಅಥವಾ?
ಬ್ಯಾಸೆನ ಹಂಗ ಮಾಡಿ ಸರ್ ಅದು. ಬ್ಯಾಸೆಯನ್ನ ಯಾವ ಎತ್ತಿಗೇನು ಧೋಕಾ ಮಾಡಿಲ್ಲ ಅದು. ಯಾವ ಎತ್ತು ಬಂದ್ರು ಮುಂದೆ ಒಂದ್ ಹೆಜ್ಜೆಗೆ ಮುಂದೆ ಇರ್ತೈತೆ ಹೊರತು ಹಿಂದಕ್ಕೆ ಯಾವಾಗೂ ಸರ್ದಿಲ್ಲ, ಈಗ ಆದ್ರೂ ಸರ್ದಿಲ್ಲ ಅದು, ಸರ್ದಿಲ್ಲ ಸರ್.
ಸರ್ದಿಲ್ಲ. ಎಷ್ಟು ವರ್ಷದಿಂದ ಹಬ್ಬ ನೀವು ಕೊಡ್ತಿದ್ದೀರಾ ಪರ್ಟಿಕ್ಯುಲರ್? ಅದ್ ಬೇಡ,
ಇವಾಗ ನಾವು ಹತ್ತು ವರ್ಷ ಆಯ್ತು ಸರ್ ಈ ಇದ್ರಲ್ಲಿ ಹಬ್ಬ ಮಾಡಕತ್ತು.
ಹತ್ತು ವರ್ಷ ಆಯ್ತು.
ಈ ಆ ಎತ್ತಿನಲ್ಲಿ ಹತ್ತು ವರ್ಷ ಆಯ್ತು ಸರ್.
ಹ್ಮ್ ಹ್ಮ್
ಹತ್ತು ವರ್ಷದಿಂದ ಹಬ್ಬ ಮಾಡ್ತಾ ಇರೋದು.
ಈಗ ಕರೆಕ್ಟಾಗಿ ಒಂದು ಆನ್ಸರ್ ಬೇಕು. ಹೆಂಗೆ ಅಂದ್ರೆ ಹತ್ತು ಈಗ ಈಗ ಬಂದಿರೋರು ಬೇಡ, ಈಗ ನೀವು ಹೋದ ವರ್ಷ ಕಟ್ಟಿರೋರು, ಈ ವರ್ಷ ಕಟ್ಟಿರೋರು ಅಥವಾ ನಿನ್ನೆ ತಂದಿರೋರು ಅವ್ರದ್ದು ಬೇಡ. ಹತ್ತು ವರ್ಷದಿಂದ ಯಾವ್ಯಾವ ಹಬ್ಬ, ಯಾವ್ಯಾವ ಹೋರಿಗಳು ಯಾವ್ಯಾವ ಹಬ್ಬ ಯಾವ್ಯಾವ ಥರ ಮಾಡ್ತಿದೆ ಅಂತ ನಿಮಗೆ ಗೊತ್ತು.
ಹೌದು ಸರ್, ಹೌದು ಸರ್.
ಅದರಲ್ಲಿ ಒಂದು ಐವತ್ತು ಎತ್ತುಗಳನ್ನ ನಾನು ತಗೊಂತೀನಿ. ಒಂದು ಹತ್ತು ವರ್ಷದಿಂದ ಇರ್ಬೋದು ಈ ಎತ್ತುಗಳು, ಇದಾವೋ ಇಲ್ಲೋ ಗೊತ್ತಿಲ್ಲ, ಒಂದು ಐವತ್ತು. ಆ ಐವತ್ತರಲ್ಲಿ ನಿಮ್ದು ಸಿದ್ಧ ಅನ್ನೋದು ಎಷ್ಟನೇ ಸ್ಥಾನದಲ್ಲಿ ನಿಲ್ಬೋದು ಈಗ ಈಗ ಈ ಪ್ರೆಸೆಂಟ್ ಸಿಚುವೇಶನ್ ಮಾರ್ಕೆಟಲ್ಲಿ?
ಸರ್ ಈ ಪ್ರೆಸೆಂಟು ಅಂದ್ರೆ ನಮ್ದು ಎರಡನೇ ಸ್ಥಾನದಾಗ ನಿಲ್ತದೆ ಸರ್ ಇವಾಗ. ಈ ಇರೋ ಎತ್ತಿನಲ್ಲಿ ಅವು ಹಳೆ ಎತ್ತು ಹೋಗಿದ್ದೇವೆ ಸರ್ ಈಗ. ಅವು ಇಲ್ಲ ಅಂದ್ರೆ ಅವು ಎತ್ತು ಸತ್ತಿದವು. ಅದು ಅವು ಇದ್ದಿದ್ರೆ ನಾಲ್ಕನೇ ಸ್ಥಾನ ಎತ್ತು, ಇದೀಗ ಎರಡನೇ ಸ್ಥಾನ ಸರ್.
ಎರಡನೇ ಸ್ಥಾನ ಇದೆ ಈಗಿನ ಮಾರ್ಕೆಟಲ್ಲಿ, ಎರಡನೇ ಸ್ಥಾನ ಇದೆ.
ಎರಡನೇ ಸ್ಥಾನ ಸರ್ ಇದು.
ಈಗ ಹತ್ತು ವರ್ಷದ ಹಿಂದೆ ಹೆಂಗಿತ್ತು ಅಂತ ಕ್ರೇಜ್ ಹೆಂಗಿತ್ತು?
ಎತ್ತಿ ಅವಾಗಿನ ಕ್ರೇಜ್ ಸರ್ ಅದು.
ಏಕೆಂದ್ರೆ
ಬಿಡೋದು ಒಂದೇ ಸೊನ್ನೆ ಸರ್ ಅದು. ಬಿಡೋದು ಒಂದೇ ಸೊನ್ನೆ ಅನ್ನೋದೇನು ಅಲಂಕಾರ ಮಾಡಿ ಅಲಂಕಾರ ಮಾಡೋವರೆಗೂ ಒಂದು ಹನಿ ಒಂದು ಹೆಜ್ಜೆ ಹಿಂಗೆ ಹೆಂಗೆ ನಿಂತಲ್ಲ, ಎಷ್ಟು ಜನನಾರ ಬರಲಿ ಎಷ್ಟು ಇದನ್ನಾರ ಬರಲಿ ಈ ಹೆಜ್ಜೆ ಕಿತ್ತು ಹಿಂಗೆ ಇಡ್ತಿದ್ದಿಲ್ಲ. ಈ ಈ ಕಾಲಾಗ ಹಿಂಗೆ ನೋಡ್ಕೊಂತ ಹೋಗೋದು, ಇಲ್ಲೇ ನುಸುಳ್ಕೊಂತನೇ ಹೋಗ್ಬೋದು. ನಾವು ಎಲ್ಲಿ ಕುತ್ಕೊಂಡ್ರೆ ಏನು ಒಂದು ಪಿನ್ ಪಾಯಿಂಟ್ ಇಲ್ಲ. ಯಾವಾಗ ಹಗ್ಗ ಬಿಚ್ಚಿ ಹೊರಗೆ ಎಳ್ಕೊಂಬಂದ್ವಿ ಮುಗೀತಲ್ಲಿಗೆ ಅಂತ
ಮುಗೀತು. ಎಷ್ಟು ಹಬ್ಬ ಕೊಟ್ಟಿರ್ಬೋದು ಅಂದಾಜು ಇದುವರೆಗೂ?
ಸರ್. ಒಂದು ನಲ್ವತ್ತು ಹಬ್ಬ ಮಾಡಿದೀವಿ ಸರ್. ನಲ್ವತ್ತು ನಲ್ವತ್ತು ಅಂದ್ರೆ ಜಾಸ್ತಿನೇ ಸರ್.
ಹತ್ತು ವರ್ಷದಲ್ಲಿ ಒಂದು ನಲ್ವತ್ತು ಹಬ್ಬ ಮಾಡಿದ್ದೀರಾ.
ನಾನು ಕಾಂಪೀಟ್ ಮಾಡಿರೋದಂದ್ರೆ ಜಾಸ್ತಿ ಕಾಂಪೀಟ್ ಮಾಡಿರೋದು ಅಂದ್ರೆ ಒಂದು ನಲ್ವತ್ತು ಹಬ್ಬ, ನಲ್ವತ್ತು ಹಬ್ಬ ಸರ್.
ಕಾಂಪೀಟ್ ಮಾಡಿರೋದೇ ನಲ್ವತ್ತು ಹಬ್ಬದಲ್ಲಿ ಮಾಡಿದ್ದೀರಾ. ಏನಕ್ಕೆ ಬೇಕು ಅಂತ ಈ ಕಾಂಪಿಟೇಷನ್ ಹೋರಿ ಹಬ್ಬದಲ್ಲಿ ಬೇಕು ಅನ್ನೋದಾದ್ರೆ ಏನಕ್ಕೆ ಅಂತ?
ರೈತರಿಗೆ ರೈತರಿಗೆ ಈಗ ಡೈಲಿ ಕೆಲಸ ಮಾಡ್ತಾ ಇರ್ತಾರೆ ಸರ್, ಹೊಲ ಮನೆ ಕೆಲಸ ಮಾಡಿರ್ತಾರೆ. ಸೋಮವಾರ ಅನ್ನೋದು ಬಸವಣ್ಣಗೆ ಒಂದು ವಾರ ಅದು. ಅವಾಗ ಬಸ್ ಸೋಮವಾರ ಮಾತ್ರ ಇಡೋರು. ಇವಾಗ ಸೋಮವಾರ ಅನ್ನಲ್ಲ, ಭಾನುವಾರ ಅನ್ನಲ್ಲ, ಎಲ್ಲಾ ವಾರನೂ ಇಡ್ತಾರೆ. ಈಗ ಅಂದ್ರೆ ಸೋಮವಾರ ಅಂದ್ರೆ ಅವಾಗ ಅದು ಬಸವಣ್ಣನ ವಾರ ಅಂತಂದು ಸೋಮವಾರ ಅಷ್ಟೇ ಇಡೋರು. ಸೋಮವಾರ ವಾರಕ್ಕೆ ಒಂದೇ ಹಬ್ಬ. ಇವಾಗ ವಾರ ತುಂಬ ಇಡೀ ವಾರ ತುಂಬಾನು ಹಬ್ಬ ನಡೀತದವು ಈಗ.
ಹ್ಮ್ ಹ್ಮ್ ಒಂದೇ ಹಬ್ಬ.
ಅವು ವಾರದಲ್ಲಿ ಒಂದೇ ಹಬ್ಬ ಸೋಮವಾರ, ಅದು ಬಸವಣ್ಣನ ವಾರ ಅಂತಂದು ಸೋಮವಾರ ಹಬ್ಬ ಇಡಾರ ಅವಾಗೆಲ್ಲ
ಹ್ಮ್ ಹ್ಮ್ ಹಾ, ನಾನು ಕೇಳಿದ್ದು ಪ್ರಶ್ನೆ ಏನು ಅಂದ್ರೆ, ಕಾಂಪಿಟೇಷನ್ ಅಂತ ಹೇಳಿದ್ರಿ. ಆ ಅವಾಗಿನ ಕಾಲದಲ್ಲಿ ಹೆಂಗೆ ಅಂದ್ರೆ, ಈಗ ಕಾಂಪಿಟೇಷನ್ ಬೇರೆ ಬಿಡಿ, ಈಗ ಕಾಂಪಿಟೇಷನ್ ಅಂದ್ರೆ ಎಲ್ಲೆಲ್ಗೋ ಹೋಗ್ಬಿಡ್ತಾರೆ. ಅವಾಗಿನ ಕಾಂಪಿಟೇಷನ್ ಹೆಂಗಿತ್ತು ಅಂದ್ರೆ ಹೋರಿಗಳ ಮಧ್ಯೆ ಇರೋದು, ಜನರ ಮಧ್ಯೆ ಇರ್ತಿರ್ಲಿಲ್ಲ, ಹೋರಿಗಳ ಮಧ್ಯೆ ಇರೋದು. ಅದು ಹಂಗೋಯ್ತು ಅಂದ್ರೆ ನಾನು ಅವನ್ಕಿಂತ ಹೋಗ್ಬೇಕು ಅಂತ ಇತ್ತು. ಹೇಗಿತ್ತು ಅವಾಗಿನ ಕಾಂಪಿಟೇಷನ್ ಎಲ್ಲ ಹೇಗಿತ್ತು? ಯಾವ ಎತ್ತುಗಳಿಗೆ ಕಾಂಪಿಟೇಷನ್ ಕೊಟ್ಟಿದ್ದೀರಾ ಅಂತ ಸಿದ್ದನ್ನ ಇಟ್ಕೊಂಡು?
ಸರ್. ಅವಾಗ ನಮ್ಮ ಸಿದ್ದನ ಕಾಂಪಿಟೇಷನ್ ಒಳಗೆ ಅಂದ್ರೆ ಶಿವಾಜಿ ಕಣಿಯದ ಶಿವಾಜಿ ಅದೊಂದು, ಹರೆ ಹರೆಗೊಪ್ಪದ ಕೊಬ್ಬರಿ ಕಿಂಗ್ ಅದೊಂದು
ಆ ಇನ್ನೊಂದು, ಆ ಇಲ್ಲಿ ಯಾವ್ಯಾವ ಎತ್ತುಗಳನ್ನ ನಾವು ಬಳಸ್ಕೋತಿದೀವೋ ಯಾವನ್ನು ನಿಮ್ ಎತ್ತನ್ನ ತಳಗಿಟ್ಬಿಟ್ಟು ನಾವು ಮೇಲ್ ನಿಲ್ತಿಲ್ಲ. ಎಲ್ಲ ಹೆಲ್ತಿ ಕಾಂಪಿಟೇಷನ್ ಬಗ್ಗೆ ಮಾತಾಡ್ತಿರೋದು. ಯಾಕೆಂದ್ರೆ ಕಮೆಂಟ್ ಹಾಕ್ಬೇಕು ಅಂತ ಕೆಲವೊಬ್ರು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನ ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ, ಅವರಿಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಿರೋದು ನಾನು. ಅಲ್ಲಿ ಹೋಗ್ಬಿಟ್ಟು ಏ ನಮ್ಮ ಎತ್ತಿಗೆ ಹಿಂಗಂದ್ರು, ನಮ್ಮ ಎತ್ತಿಗೆ ಹಿಂಗಂದ್ರು, ಅದು ಯಾವುದು ಬೇಡ. ನಾವು ಹೇಳ್ತಿರೋದು ಹೆಲ್ತಿ ಕಾಂಪಿಟೇಷನ್. ಇದ್ರ ಜೊತೆ ಇವ್ರ ಫ್ರೆಂಡ್ಸ್ ಇದ್ರು, ಅವ್ರ ಫ್ರೆಂಡ್ಸ್ ಬಗ್ಗೆ ಮಾತಾಡ್ತಿದೀವಿ ಅಷ್ಟೇ. ಫ್ರೆಂಡ್ಸ್ ಜೊತೆ ಸಿದ್ಧ ಹೇಗಿದ್ದ, ಅಷ್ಟೇ ನಾವು ಮಾತಾಡ್ತಿರೋದು. ಈಗ ಹೇಳಿ ಸರ್.
ಶಿವಾಜಿ ಕಣೆ ಶಿವಾಜಿ ಒಂದು ಸರ್, ಹರಿಗೊಪ್ಪದ ಕೊಬ್ಬರಿ ಕಿಂಗ ಅಂತಂದು, ತಡತ್ನಳ್ಳಿ ಸುನಾಮಿ ಅಂತಂದು, ಇನ್ನೊಂದು ಕೊರಟಿಕೇರಿದು ಇನ್ನೊಂದು ಎತ್ತಿ ಸರ್, ಅದ ಹೆಸರು ದ್ಯಾಸಿಲ್ಲ, ಕೊರಟಿಕೇರಿದು ಒಂದಿತ್ತು. ಅವ್ರು ಹೆಂಗಿದ್ರು ಅಂದ್ರೆ ಸರ್, ನಾವು ಈ ಎತ್ತ ಹಬ್ಬ ಮಾಡ್ತಿದ್ದೆ ಅನ್ನೋದಷ್ಟೇ. ಅವ್ರು ಹೆಂಗಿದ್ರು ಅಣ್ಣ ಅಣ್ಣ ತಮ್ಮಳ ಜೊತೆ ಇದ್ದಂಗೆ ಇದ್ದೀವಿ ಸರ್ ನಾವು. ಎಷ್ಟೇ ಕಾಂಪಿಟೇಷನ್ ಕೊಡ್ಲಿ, ನಮ್ದು ಈ ಸರಿ ಹೋತು ನಿಮ್ದು ಹೋಗಿಲ್ಲ ನೀನು ಅಂತ ಅವ್ರು ನಮ್ಮ ಎದುರಿಗೆ ಬಂದು ಹೇಳಾರು. ನಾವು ಅವ್ರ ಎದುರಿಗೆ ನಮ್ದು ಇಷ್ಟು ಟ್ರಿಪ್ ಹೋತು ನಿಮ್ದು ಯಾಕೆ ಬಂದಿಲ್ಲ ನೀನು ಅಂತ ನಾವು ಫೋನ್ ಮಾಡಿ ಕೇಳ್ತಿದ್ವಿ. ಈಗಾದ್ರೂ ಹಂಗಾದ್ರ ಸರ್ ಅವ್ರು. ಈಗ ಈಗೇನು ಅಂದ್ರೆ ಈಗಿನ ಜನ್ರೇಷನ್ಯಾಗ ಇವ್ರು ಯಾವ ಟ್ರಿಪ್ ಇಟ್ರು ಅಂದ್ರೆ ಆ ಆ ಮಿಂಡ್ರಿ ಮಕ್ಳು ಯಾಕೆ ಯಾವ ಟ್ರಿಪ್ ಇಟ್ರು ಅಲ್ಲ, ಈಗಿನ ಜನ್ರೇಷನ್ ಹಂಗೆ ನಡೀತಾ ಇದೆ ಸರ್.
ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಅವಾಗ ಹಂಗಿದ್ದಿಲ್ಲ ಸರ್, ಪ್ರೀತಿ ವಿಶ್ವಾಸದಾಗಿದ್ದೀವಿ ಅಷ್ಟ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಏ ಸರಿ ಬಿಟ್ರೆ ಅಣ್ಣ ನಿಂದ ಯಾಕೆ ಬಂದಲ್ಲ ಅಣ್ಣ, ಮೂರೇ ಸರಿ ಬಿಟ್ಟಿಯಲ್ಲ ಅಣ್ಣ, ಇನ್ನೂ ಸರಿ ಬಿಡಣ್ಣ ಬಂಪರಿ ಕರೀತಾರ ಅಂತ ಹೇಳ್ತಿದ್ವಿ ಸರ್.
ಹ್ಮ್ ಹ್ಮ್ ಹತ್ತು ವರ್ಷದಲ್ಲಿ ನಾನು ಹೇಳ್ದೆ, ಆ ಹತ್ತು ವರ್ಷದಿಂದ ಸಾಕೊಂಡ್ ಬಂದಿದ್ದೀರಾ ಸಿದ್ದನ್ನ. ಅಲ್ಲೇ ಇರಿ, ಏನಾಗಲ್ಲ. ಸಿದ್ದನ್ನ ಹಬ್ಬ ಮಾಡೋಕೆ ಅಂತ ತಂದವರು ನೀವು. ಈಗ ನಿಮಗೆ ಅಥವಾ ಕಿಟ್ಟದಹಳ್ಳಿಲಿ ಒಂದು ಸೌಂಡ್ ಮಾಡಿದೆ ಅಥವಾ ನಮ್ಮ ಶಿಕಾರಿಪುರ ತಾಲೂಕಲ್ಲಿ ಒಂದು ಸೌಂಡ್ ಮಾಡಿದೆ ಅಂತ ಅಂದ್ರೆ ಹೇಗೆ ಜರ್ನಿ ಹೇಗಿತ್ತು ಅಂತ ಸ್ಟಾರ್ಟಿಂಗ್ ಇಂದ?
ಜರ್ನಿ ಫಸ್ಟ್ ಫಸ್ಟಿಗೆ ಭಾಳ ಹಿಂಸೆ ಅನ್ನೋ ಸರ್ ಜರ್ನಿ ಫಸ್ಟಿಗೆ. ಯಾಕಂದ್ರೆ ಅವಾಗ ನೀನು ಎತ್ತು ಕಟ್ಟಿದ್ದಿಲ್ಲ ಏನಿಲ್ಲ, ಇದನ್ನ ತಂದ್ಮೇಲೆ ನಾವು ಹಬ್ಬ ಮಾಡ್ತಾ ಇರೋದು. ಅವಾಗ ಬೇರೆ ಎತ್ತು ನೋಡಿ ನಮಗೆ ಕ್ರೇಜ್ ಅನ್ಸೋದು. ಆಮ್ಯಾಗ ಹೋಗ್ತಾ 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 ಇನ್ನೂ ಭಾಳ ಕ್ರೇಜ್ ಆಯ್ತು, ಹುಡುಗ್ರ ಸಂಖ್ಯೆ ಭಾಳ ಆಯ್ತು ಸರ್. ಅವಾಗ ನಮಗೆ ಗ್ರೂಪ್ ಅನ್ನೋದು ದೊಡ್ಡದಾಗ್ಬಿಡ್ತು ಸರ್ ಅವಾಗ.
ಹ್ಮ್ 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 ಹ್ಮ್
ಅವಾಗ ಹತ್ತು ಹತ್ತು ಹದಿನೈದು ಹುಡುಗ್ರು ಇದ್ದೀವಿ, ಇವಾಗ ಅರವತ್ತರಿಂದ ಎಪ್ಪತ್ತು ಹುಡುಗ್ರು ಆಗ್ತದಾರೆ ಸರ್ ಇವಾಗ.
ಹ್ಮ್ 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 ಹ್ಮ್
ಇವ ಈ ವರ್ಷದಿಂದ ಮತ್ತೆ ನೂರು ನೂರು ಚಿಲ್ಲರೆ ಅದಾವ ಸರ್ ಈಗ.
ಹಾ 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 ಈಗಿನ ಟ್ರೆಂಡ್.
ಈಗಿನ ಟ್ರೆಂಡ್ನಾಗ ನೂರು ಚಿಲ್ಲರೆ ಅದಾವ ಸರ್ ಈಗ ಹುಡುಗರು.
ಹ್ಮ್ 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 ಈಗ ರೀಸೆಂಟ್ ಆಗಿ ಯಾವ ಹಬ್ಬ ನೋಡಿರ್ಬೋದು, ಜನಕ್ಕೆ ಯಾವ ಹಬ್ಬ ತೋರ್ಸಿರ್ಬೋದು ಸಿದ್ದನಿಂದ ಪರ್ಟಿಕ್ಯುಲರ್ ಆಗಿ?
ಸಿದ್ಧ ಈಗ ಪ್ರಾಕ್ಟಿಕಲ್ ಅಂದ್ರೆ ಇದು ಸರ್, ಅದು ಹೊಸಕೊಪ್ಪ ಸರ್. ಹ್ಞೂ, ಹೊಸಕೊಪ್ಪದಲ್ಲಿ.
ಹೊಸಕೊಪ್ಪ. ಅಂದ್ರೆ ಈಗೂ ಹಬ್ಬ ಮಾಡ್ತಾನೆ ಇದಾನ ಅಥವಾ ಹಬ್ಬ ನಿಲ್ಸಿದಿರಾ ಅಥವಾ?
ಇಲ್ಲ ಇಲ್ಲ ಸರ್, ಹೋದ್ನೇ ಸರಿ ಅದು ಹೊಸಕೊಪ್ಪ ಒಂದು ಮುಗಿಸಿ ಅಲ್ಲಿಗೆ ಕ್ಲೋಸ್ ಮಾಡಿದ್ವಿ ಸರ್.
ಹಾ
ಬಂಪರ್ ಕೊಟ್ಟರು ಅಲ್ಲಿಗೆ, ಬಂಪರ್ ಕೊಟ್ಟ ತಕ್ಷಣ ಅಲ್ಲಿ ಕ್ಲೋಸ್ ಮಾಡಿದ್ವಿ ಸರ್. ಹಬ್ಬನ ವಯಸ್ಸಾಗೈತಿ ಸಾಕು ಆರಾಮ ಇರಲಿ ಅನ್ಕೊಂಡು ಸುಮ್ಮನೆ ಅದೀವಿ ಸರ್. ಅದ್ರ ಇದ್ರ ಪ್ರತಿರೂಪ ಅದಕ್ಕೆ ತಗೊಂಡಿದ್ದೀವಿ ಕೊಟ್ಟಿವಿ ಸರ್.
ಈಗ ಅದನ್ನ ತಂದಿದ್ದೀರಾ, ಅದಕ್ಕೆ ನೆಕ್ಸ್ಟಿಗೆ ಬರ್ತೀನಿ ನಾನು.
ಹಾಂ ಸರ್, ಹಾಂ ಸರ್.
ಈಗ ಹತ್ತು ವರ್ಷ ಹಬ್ಬ ಮಾಡಿದೀರಾ, ಈಗ ನಿಮಗೆ ಆ ತೃಪ್ತಿ ಇದೆಯಾ, ಸಾಕಪ್ಪ ನಮಗೆ ಒಂದು ಮಾಡ್ಕೊಡ್ತು ಅಥವಾ ಹಂಗಿದ್ಯಾ, ಅಥವಾ ಇನ್ನು ನಮ್ಮ ನಮಗೇನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಅಂತ ಏನಾದ್ರು ಅನ್ಸಿದ್ಯಾ ಅಂತ?
ಇಲ್ಲ ಸರ್, ಈ ಎತ್ತಿನ ಮೇಲೆ ನಮಗೆ ಯಾವ ಇದನ್ನೂ ಇದ್ದಿಲ್ಲ ಸರ್. ನಮಗೆ ಎಲ್ಲ ಇದರಿಂದನೂ ಅನುಕೂಲ ಮಾಡಿಕೊಟ್ಟಿವಿ ಸರ್.
ಹ್ಮ್ ಹ್ಮ್
ಇದು
ಅನುಕೂಲ ಮಾಡಿಕೊಟ್ಟಿದೆ ಈ ಹತ್ತು ವರ್ಷದ ಜರ್ನಿಲಿ.
ಯಾವ ಹತ್ತು ವರ್ಷ ಜರ್ನಿ ಜರ್ನಿಯಲ್ಲಿ ಸರ್ ನಾವು ನಮಗೆ ಒಂದೀಟು ಅಳುಕು ಇಲ್ದಂಗೆ ಹಬ್ಬ ಮಾಡಿರೋದೊಂದು ಇದು ಒಂದು ಸರ್.
ಹ್ಮ್ ಹ್ಮ್
ನಮಗೆ ನಮಗೆ ನಮ್ಮ ಜೀವ ಅಂದ್ರೆ ಇದು ಒಂದೇ ಸರ್, ನಮಗೆ ಆಸ್ತಿ.
ಇದೊಂದೇ ಇದೊಂದೇ. ಈಗ ಒಂದು ಪ್ರಶ್ನೆ ಕೇಳ್ತೀನಿ, ತಪ್ಪು ತಿಳ್ಕೊಡ್ಬೇಕು, ತಪ್ಪು ತಿಳ್ಕೊಬೇಡಿ.
ಹ್ಞೂ ಸರ್, ಹೇಳಿ ಸರ್.
ಈಗ ಸಿದ್ಧ ವಯಸ್ಸಾಗಿದೆ, ಎಲ್ಲೋ ಒಂದ್ ಹತ್ರ ಇದೆಯಾ ಅದು, ಎಲ್ಲೋ ವಯಸ್ಸಾಯ್ತು, ಈಗ ನೀವು ನೆಕ್ಸ್ಟ್ ಎಂಥದೇ ಕಟ್ಬೋದು, ಬಟ್ ಸಿದ್ದನ್ನ ಆ ಜಾಗಕ್ಕೆ ತರಕ್ಕಾಗಲ್ಲ.
ಹಾಂ ಸರ್.
ನಾನು ಹೇಳ್ತಿರೋದು ನೀವು ಎಂಥದೇ ಕಟ್ಬೋದು ಎತ್ತನ್ನ, ಬಟ್ ಈ ಜಾಗಕ್ಕೆ ಅದನ್ನ ತರಕ್ಕಾಗಲ್ಲ.
ಅಲ್ಲ ಅಲ್ಲ ಆಗಲ್ಲ ಸರ್, ಆಗಲ್ಲ.
ಅಂತ ಟೈಮಲ್ಲಿ ಈಗ ಸಿದ್ದನ ಬಗ್ಗೆ ಈಗ ಪರ್ಟಿಕ್ಯುಲರ್ ಆಗಿ ಅವನಿಗೇನೊಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಇವನಿಗೆ, ಸಿದ್ದಂಗೀಗ?
ಯಾರಿ ಸರ್ ಅವ್ರಿಗೇನು ಸರ್? ಇವನಿಗೆ ಹೇಳ್ಬೇಕು ಅಂದ್ರೆ ಈ ಎತ್ತನ್ನೇ ಆ ಎತ್ತನ್ನ ಮಾಡೋಕ್ಕಾಗಲ್ಲ ಸರ್, ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ಇದ್ರ ಗುಣನೇ ಬೇರೆ, ಇದ್ರ ಸ್ಟೈಲೇ ಬೇರೆ, ಇದ್ರ ಈ ಕದರೇ ಬೇ ಚೇಂಜ್ ಸರ್. ಅದು ಅದ್ರ ಕದರೇ ಚೇಂಜ್ ಅದು.
ಹ್ಮ್ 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 ಈಗ ಈಗ ತುಂಬಾ ಹೆಚ್ಚು ಕಮ್ಮಿ ಒಂದು ನಲವತ್ತು ಹಬ್ಬ ಮಾಡಿದ್ದೀರಾ.
ಅದ್ರ
ನಲವತ್ತು ಹಬ್ಬದಲ್ಲಿ ಒಂದಿಷ್ಟು ಜನಕ್ಕೆ ನಮ್ಮ ಹೆಸರು ಗೊತ್ತಾಗ್ತಿದೆ, ಸಿದ್ಧ ಅನ್ನೋದೊಂದು ಗೊತ್ತಾಗ್ತಿದೆ ಅಂತ ಅಂದಿದ್ದು ಎಷ್ಟು ವರ್ಷ ಆದ್ಮೇಲೆ ಅಥವಾ ಎಷ್ಟು ಹಬ್ಬ ಆದ್ಮೇಲೆ ಅಂತ?
ಸರ್ ಒಂದು ವರ್ಷದಲ್ಲೇ ಗೊತ್ತಾಯ್ತು ಸರ್ ನಮ್ಮ ಎತ್ತು ಏನು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷದಲ್ಲಿ ಎಲ್ಲ ಕಡೆಗೂ ನಾವಂದ್ರೆ ನಮ್ಮ ತಾಲೂಕ್ನಾಗ ಕಮ್ಮಿ ಮಾಡಿರೋ ಸರ್ ಹಬ್ಬನ, ಈ ಡಿಸ್ಟಿಕ್ಕೆ ಭಾಳ ಮಾಡಿರೋ ಸರ್. ಹಾವೇರಿ ಜಿಲ್ಲೆನೇ ಜಾಸ್ತಿ ಮಾಡಿರೋ ಸರ್ ನಾವು.
ಜಾಸ್ತಿ ಮಾಡಿರೋದು ಹಬ್ಬ.
ಪ್ರತಿ ಒಂದು ಹಬ್ಬನೂ ಮಾಡಿರೋದೇ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕ್ನಾಗ ನಾವು ಮಾಡಿರೋ ಸರ್.
ಹ್ಮ್ ಹ್ಮ್
ನಾವು ಶಿಕಾರಿಪುರ ತಾಲೂಕ್ನಾಗ ಒಂದು ಹಬ್ಬನೂ ಮಾಡಲಿಲ್ಲ ನಾವು, ಮಾಡಲಿಲ್ಲ ಸರ್ ಆ ಕಡೆಗೆ.
ಹ್ಮ್ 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 ಮಾಡ್ಲೇ ಇಲ್ಲ. ಹ್ಮ್ ಹ್ಮ್ ಏನಕ್ಕೆ ಅಂತ?
ಇಲ್ಲ ಸರ್, ಈ ಕಡೆಗೆ ಅವಾಗ ಅಂದ್ರೆ ಕಂಚ ಹಬ್ಬ ಸರ್, ಗೇಟ್ ಗೆರೆ ಹೊಡೆದ ಹಬ್ಬ ಮಾಡೋರು ಸರ್.
ಹ್ಮ್ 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 ಅಂದ್ರೆ ಈಗ ಇದು ಕೊಂಚ ಹಬ್ಬಕ್ಕೆ ಪ್ರಿಫರ್ ಮಾಡ್ತಿದ್ರಾ ಅಥವಾ ಗೇಟ್ ಹಬ್ಬಗಳಿಗೆ ಪ್ರಿಫರ್ ಮಾಡ್ತಿದ್ರಾ?
ಅಂದ್ರೆ ಅಲ್ಲಿ ಗೇಟ್ ಹಬ್ಬ ಸರ್, ಹಂಗಾಗಿ ಸರ್. ಇಲ್ಲ ಸರ್, ಅದು ಗೇಟ್ ಹಬ್ಬಿಗೆ ಪ್ರಿಪೇರ್ ಸರ್, ಅದು ಗೇಟ್ ಹಬ್ಬಕ್ಕೆ ಪ್ರಿಪೇರ್.
ಹಾ ಹಾ ಹಾ
ಅಂದ್ರೆ ಕಂಚ ಅಂದ್ರೆ ಇವಾಗ ಇಲ್ಲಿ ಜನ ಹಿಡಿಯೋದು ಇಲ್ಲಿ ಅಂದ್ರೆ ಎಷ್ಟು ಎಲ್ಲೋ ದೂರ ಒಂದು ಕಂಚ ಮಾಡೋರು, ಅಲ್ಲಿಂದ ಬರ್ತಿದ್ದಿಲ್ಲ.
ಅದೇ ಅದೇ ಅಷ್ಟು ದೂರದಿಂದ. ಹಾ ಹಾ ಹಾ
ಇದೇನ್ ಗೊತ್ತಾ, ಜನ ಎಲ್ಲಿಂದ ಕಾಣ್ತದೆ ಅಲ್ಲಿಂದ ಸುಮ್ಮನೆ ನುಗ್ಗೋದೇ ಕೆಲ್ಸ ಇದ್ರದ್ದು.
ಹ್ಮ್ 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 ಹಬ್ಬ ಮಾಡಿದ.
ಆ ಥರ ಹಬ್ಬ ಮಾಡಿದ್ದೆ. ಹ್ಮ್
ಈಗ ನಲವತ್ತು ಹಬ್ಬಗಳಲ್ಲಿ ಎಷ್ಟು ಪ್ರೈಸಸ್ ಎಷ್ಟು ತಂದಿರ್ಬೋದು ಅಂದಾಜು?
ಸರ್, ಹಬ್ಬ ಮಾಡಿದ್ರಲ್ಲಿ ಒಂದು ಇಪ್ಪತ್ತೈದು ನಲ್ವತ್ತು ಹಬ್ಬ ಮಾಡಿದ್ದೀವಿ, ಒಂದು ಇಪ್ಪತ್ತೈದು ಬಹುಮಾನ ಬಂದಿದೆ ಸರ್, ಬಂದಿದ್ದೇವೆ ಸರ್.
ಬಂದಿದೆ. ಯಾವ್ದು ನಮ್ಗೆ ತುಂಬಾ ದೊಡ್ಡ ಬಹುಮಾನ ಅಂತಂದ್ರೆ ಯಾವ್ದು ಬಂದಿರ್ಬೋದು?
ದೊಡ್ಡ ಬಹುಮಾನ ಅಂದ್ರೆ ಕಡೆನಂದಳಿ ಸರ್, ಟೈರ್ ಗಾಡಿ.
ಕಡೆನ ಟೈರ್ ಗಾಡಿ ಬಂದಿತ್ತಾ?
ಹಾಂ ಸರ್, ಕಡೆನಂದಲ್ಲಿ ಕಡೆನಂದಳಿಯಲ್ಲಿ ಟೈರ್ ಗಾಡಿ ಬಂಪರ್ ಸರ್ ಅವತ್ತಾಗಲ್ಲಿ.
ಹ್ಮ್ ಹ್ಮ್
ಹಾರೆಗೊಪ್ಪ ಕಿಂಗ್, ಹಾರೆಗೊಪ್ಪ ಕೊಬ್ಬರಿ ಕಿಂಗ್ ನಮಗೂ ಕಾಂಪಿಟೇಷನ್ ಅಲ್ಲಿ ಅವತ್ತಾಗ.
ಕಾಂಪಿಟೇಷನ್.
ಹಾಂ ಸರ್,
ಈಗ ಕಾಂಪಿಟೇಷನ್ ಅಂತ ಹೇಳಿದ್ರಿ, ಈಗ ಯಾವ ತರ ಇರೋದು ಕಾಂಪಿಟೇಷನ್ ಅಂತ ಅಂದ್ರೆ?
ಹಾಂ ಸರ್,
ಯಾಕೆಂದ್ರೆ ಅವಾಗಿನ ಈಗಿನ ಹಬ್ಬಗಳು ಹೆಂಗೆ ಅಂತ ಅಂದ್ರೆ ಒಂದ್ ಹೋರಿನ ಒಂದ್ ಅಖಾಡಕ್ಕೆ ಹಾಕಿದ್ರಿ ಅಂದ್ರೆ ಅದನ್ನ ಮತ್ತೆ ತೋರ್ಸೋದು ಒಂದ್ ತಿಂಗಳಾದ್ಮೇಲೆ ಅಥವಾ ಒಂದೂವರೆ ತಿಂಗಳಾದ್ಮೇಲೆ ಹಿಂಗ್ ತೋರಿಸ್ತಾರೆ. ಅದು ಎರಡು ಮೂರ್ ರೌಂಡ್ ಅಷ್ಟೇ ತೋರ್ಸೋದು.
ಹೌದು ಸರ್.
ಅವಾಗಿನ ಹಬ್ಬಗಳು ನಾನು ಕೇಳಿದೀನಿ ಹದಿಮೂರು ಹದಿನಾಲ್ಕು ರೌಂಡ್ ಬಿಟ್ಟಿರೋರು ಇದ್ದಾರೆ. ಆಮೇಲೆ ವಾರದಲ್ಲಿ ಮೂರು ನಾಲ್ಕು ಸಲ ಹಬ್ಬ ಮಾಡಿ ತೋರ್ಸಿರೋರು ಇದ್ದಾರೆ. ನಿಮ್ಮ ಹೋರಿನ ಯಾವ ತರ ತೋರಿಸ್ತಿದ್ರಿ ಕಾಂಪಿಟೇಷನ್ ಅಂತ ಬಂತು ಅಂದ್ರೆ?
ಸರ್ ನಾವು ಕಾಂಪಿಟೇಷನು ಅಂದರೆ ಅರಳಿ ಕಟ್ಟೆಯಲ್ಲಿ ಮೈಕ್ನಾಗ ಅವರು ಊರ ಜನನೇ ಮೈಕ್ನಾಗ ಕೂಗೋರು, ಕಿಟ್ಟದಹಳ್ಳಿ ಸಿದ್ದು ಫಸ್ಟ್ ಕೊಡ್ತೇವೆ, ಫಸ್ಟ್ ಕಟ್ರಿ ಅತ್ತ ಅಂತಂದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಥರ ಹಬ್ಬ ಮಾಡಿ ಸರ್. ಇಪ್ಪತ್ತು ಟ್ರಿಪ್ ಅಲ್ಲಿ ಬಿಟ್ಟಿರೋದು ಅವತ್ತಾಗ, ಇಪ್ಪತ್ತು ಟ್ರಿಪ್ ಬಿಟ್ಟಿರೋದು ಅದನ್ನ ಒಂದು ಹನಿ ಒಂದು ಕ್ಷಣನೇ ನಿಲ್ಸಿಲ್ದಿರಲ್ಲ ಸರ್ ನಾವು.
ಇಪ್ಪತ್ತು ಟ್ರಿಪ್ಪು. ಹ್ಮ್ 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 ಹ್ಮ್
ಬ್ಯಾಡಗಿ ಗುತ್ತಿಯಮ್ಮ ಅವತ್ತ ಬಂದಿದ್ಲು, ಬಂದು ಅವತ್ತ ಕೇಳಿದ್ಲು, ನಮ್ಮನ್ನು ಬೇಕಾದ್ರೆ ಒಯ್ದು ನಿಮ್ಮ ಇದ್ರಾಗ ಇಟ್ಕೊಳ್ವ, ನಾವು ಮಾತ್ರ ಎತ್ ಕೊಡಲ್ಲ ಅಂತ ಹೇಳಿದ್ವಿ ಸರ್.
ಹ್ಮ್ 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 ಕೊಡಲ್ಲ.
ಸ್ವಚ್ಛಾಗೆ ಹೇಳಿದ್ವಿ ನಾವು
ಇದುವರೆಗೂ ಎಷ್ಟು ಜನ ಕೇಳಿರ್ಬೋದು ಅಂದಾಜು?
ಸರ್. ಭಾಳ ಜನ, ತುಂಬ ಜನ ಕೇಳ್ಯಾರ ಸರ್.
ಕೇಳಿದ್ದಾರೆ.
ಅವಾಗಿನ ಟ್ರೆಂಡ್ನ್ಯಾಗ ಭಾಳ ಜನ ಕೇಳಿದಾರೆ ಸರ್ ಅವಾಗ.
ಹ್ಮ್ ಹ್ಮ್ ಕೊಡ್ಬೇಕು ಅಂತ ಅನ್ಸೇ ಇಲ್ವಾ ಯಾವಾಗೂ?
ಇಲ್ಲ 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 ಸರ್, ಈ ಎತ್ತು ಕೊಟ್ಟರು ಅಂದರೆ ಮುಗ್ದೇವ ಸರ್, ಹುಡುಗರು ಕದ್ಲಾ ಬಿದ್ಲ ಎದ್ದು ಬಿಡ್ತಾರೆ.
ಅನ್ಸೇ ಇಲ್ಲ ಕೊಡ್ಬೇಕು. ಹಾ ಈಗ ಸಾಮ್ರಾಜ್ಯ ಇರ್ತಿರ್ಲಿಲ್ಲ, ಬೇರೆ ಹೆಸರಿಂದ ಕಟ್ಟಬೇಕಾಗಿತ್ತು ಕಟ್ಟಬೇಕು.
ಇರ್ಲಿ ಇರ್ತಿ ಇರ್ತಿದ್ದಿಲ್ಲ ಸರ್, ಇರ್ತಿದ್ದಿಲ್ಲ. ಎಲ್ಲೇ ಒಂದು ಹತ್ತು ಜನ ಗ್ರೂಪ್ ಮಾಡ್ಕೊಂತಿದ್ರು, ಅವ್ರವ್ರ ಇದಕ್ಕೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂತಿದ್ರು.
ಹ್ಮ್ ಹ್ಮ್ ಮಾಡ್ತೀವಿ.
ಹ್ಞೂ
ಕಿಟ್ಟದಳ್ಳಿಲಿ ಹೇಗಿದೆ ಸರ್ ಸಪೋರ್ಟ್ ಹೇಗಿದೆ ಅಂತ?
ಸರ್, ಈ ಕಿಡ್ತಳಿಲಿ ಅಂದರೆ ಈ ಎತ್ತು ನೋಡಿದ್ರೆ ಮುಕ್ಕಾಲು ಪರ್ಸೆಂಟ್ ಊರು ಉರ್ಕಂತಿತ್ತು ಸರ್.
ಹ್ಮ್ ಹ್ಮ್ ಉರ್ಕ ಉರ್ಕಣುತ್ತೆ.
ಓ ಉರ್ಕೊಳೋದೇನು ಸರ್, ಉರ್ಕೊಳ್ಳೋದೇನು ಉರ್ಕಂದೇ ಉರ್ಕಂತಿತ್ತು ಸರ್.
ಹ್ಮ್ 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 ಇದೇನಿದು ಹುರ್ಕೊಳಂತೆ.
ಮುಕ್ಕಾಲು ಪರ್ಸೆಂಟ್ ಊರು ಉರ್ಕೊಂತೀವಿ ಸರ್. ಇದು ನೋಡಿದ್ರೆ ಸಿದ್ಧ ಅಂತ ಹೆಸರು ಕೇಳಿದ್ರೆ ಎಲ್ಲಾರ ಹೋಗಿ ಕೇಳಿದ್ರು ಕಿಟ್ಟದಹಳ್ಳಿ ಸಿದ್ಧ ಅಂತ ಅಂದ್ರೆ ಯಾವ ದೇವಸ್ಥಾನದಾಗ ಕೇಳಿದ್ರು ಕಿಟ್ಟದಹಳ್ಳಿ ಸಿದ್ಧ ಹುಡ್ರು ಅಂತಾರೆ, ಯಾವ ಈ ಕೆರೆ ಕೇಳಿದ್ರು ಕಿಟ್ಟದಹಳ್ಳಿ ಹುಡ್ರು ಸಿದ್ಧ ವಯಸ್ಸು ಹುಡ್ರು ಅಂತಾನೆ ಹೇಳೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಅಷ್ಟು ನಾವು ಬೆಳೆದೇವೆ ಅಂತ ಸರ್. ಅವ್ರು ಎಷ್ಟು ಅಂತಾರೆ ನಾವು ಅಷ್ಟು ಬೆಳೆದು ತೋರಿಸಿದ್ದೇವೆ ಅಂತ ನಾವು ಅವರಿಗೆ ಸ್ಫೂರ್ತಿಯಾಗಿ ತೋರಿಸ್ತದ ಸರ್.
ಅಂದ್ರೆ ಒಂದು ಮುಕ್ಕಾಲ್ ಜನಕ್ಕೆ ನೀವು ಈಗ ಹೇಳ್ತಿದ್ದೀರಾ ಅಂತ, ಬೆಳೆದಿದ್ದೀವಿ ನಾವು ನಿಮ್ ಕಡೆಯಿಂದ ಬೆಳೆದಿದ್ದೀವಿ ಅಂತ.
ಹೌದು ಸರ್, ಹೌದು ಸರ್, ಹೌದು ಸರ್. ಏಯ್ ಹೌದು ಸರ್, ಅವ್ರು ಅನ್ನಾರ್ ಇದ್ದಾಗೆ ನಾವು ಬೆಳೆ ಸರ್.
ಹ್ಮ್ ಹ್ಮ್ ಹೌದೌದು ಹೌದೌದೌದು, ಬೆಳಿತಾನೆ ಇರ್ಬೇಕು ಸರ್.
ನಾವು ಅನ್ನಾರ್ ಇಲ್ಲ ಅಂದ್ರೆ ನಾವು ಬೆಳೆಯೋಕ್ಕಾಗಲ್ಲ ಸರ್. ಅವ್ರು ಅಂತಾನೆ ಇರ್ಬೇಕು, ನಾವು ಬೆಳೀತಾನೆ ಇರ್ಬೇಕು.
ಈಗ ಇನ್ನೊಂದು ಕ್ವಶನ್ ಏನು ಅಂತ ಅಂದ್ರೆ, ಹತ್ತು ವರ್ಷ ಹಬ್ಬ ಮಾಡ್ಕೊಂಡ್ ಬಂದಿದ್ದೀರಾ. ನಾನು ಪರ್ಟಿಕ್ಯುಲರ್ ಆಗಿ ಸಿದ್ದನ್ನ ಇಷ್ಟು ದಿನ ಇಷ್ಟು ದಿನ ಏನು ಹಬ್ಬ ನೋಡ್ಕೊಂಡ್ ಬಂದಿದಾರ ಪರ್ಟಿಕ್ಯುಲರ್ ಆಗಿ ಜನಗಳು ಒಪ್ಕೊಂಡ್ ಬಂದಿದಾರ ಅವನ್ನ, ಸರಿನಪ್ಪ ನೀನು ಹಬ್ಬದಲ್ಲಿ ಇದೀಯಾ ಹಿರಿ ಜೀವ ಅಂತ ಒಪ್ಕೊಂಡು ಹತ್ತು ವರ್ಷನೂ ಕರ್ಕೊಂಡ್ ಬಂದಿದ್ದಾರೆ. ಏನು ಕರ್ಕೊಂಡ್ ಬಂದಿರ್ಬೋದು ಹತ್ತು ವರ್ಷ ಅಂತದ್ ಸಿದ್ಧ ಏನ್ ಕೊಟ್ಟಿರ್ಬೋದು, ಅಥವಾ ಈಗ ಹಬ್ಬ ನಿಲ್ಸಿದೀರಾ ಅಂತ ಅಂದೆ ನಾನು ಎಕ್ಸಾಂಪಲ್ ತಗೋತಿರೋದು. ನಾಳೆ ಯಾವ್ದೋ ಒಂದು ಹಬ್ಬ ಇದೆ, ಸಿದ್ದನ್ನ ಹಾಕ್ತಿದೀವಿ, ಏನಕ್ಕೆ ನೋಡ್ಬೇಕು ಅಂತ, ಏನಕ್ಕೆ ಇಷ್ಟಪಟ್ಟಿದ್ದಾರೆ, ನಾನು ನಾಳೆ ಬರೋದಾದ್ರೆ ಏನಕ್ಕೆ ನೋಡ್ಬೇಕು ನಿಮ್ಮ ಎತ್ತನ್ನ?
ಅವಾಗ ಅಂದ್ರೆ ಸರ್, ಈಗ ಹಳೆ ಮುದುಕರು ಇರೋಲ್ಲ ಸರ್, ಹಳೆ ಮುದುಕರು ಸಹಿತ ಹಬ್ಬಕ್ಕೆ ಬರೋರು ಸರ್ ಅವಾಗ.
ಹ್ಮ್ ಹ್ಮ್
ಇದು ಹೊಂಟು ಅಂದ್ರೆ ಹಳೆ ಮುದುಕರು ಸಹಿತ ಬೈಕ್ ಬೈಕು ಬಸ್ಸನ್ಯಾಗ ಬಂದ್ಬಿಡೋರು ಹಬ್ಬ ನೋಡಕ್ಕೆ. ಇವಾಗ ಅಂದ್ರೆ ಹಬ್ಬನ ಒಂದ್ ಟ್ರಿಪ್ ಎರಡು ಟ್ರಿಪ್ ಬಿಡೋಟಿಗೆ ಬಂಪರು ಅಂತಾರ. ಅವಾಗ ಹತ್ತು ಹದಿನೈದು ಟ್ರಿಪ್ ಬಿಟ್ರೆ ಹರಂಗಾಲ. ಅವಾಗ ಭವನ ಕೊಡೋದು ಅಂದ್ರೆ ದೊಡ್ಡ ಹರಂಗಾಲ. ಬ್ಯಾಡಿಗ್ಯಾಗ ಅಂತ ಆ ದೊಡ್ಡ ಎತ್ತಿನೊಳಗ ಇಂಥ ಕರನ ಆರ್ಸಿ ಅಂದ್ರೆ ಅವತ್ತಾಗ ಅವರು ಗಾಡ್ರೇಜ್ ಕೊಟ್ರು ಸರ್, ಸಣ್ಣದೇ ಆಗ್ಲದ.
ಹ್ಮ್ ಹ್ಮ್
ಕೀರ್ತಿ ಸಣ್ಣದಿದ್ರು ಮೂರ್ತಿ ದೊಡ್ಡದಾತ ಅವತ್ತಾಗ ಅದ್ರದ್ದು ಬ್ಯಾಡಿಗೆ ಹಬ್ಬದಲ್ಲಿ.
ಹ್ಮ್ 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 ಹ್ಮ್
ಅಂತ ದೊಡ್ಡ ದೊಡ್ಡ ಎತ್ತು ಎಂತೆಂತ ಎತ್ತು ಬಂದಿದ್ದು ಅಂದ್ರೆ ಪಿ ಪಿ ಎತ್ತು ಬಿ ಕೆ ಪಿ ಎಲ್ಲವನ್ನೂ ಬಿಟ್ರು. ಅದಕ್ಕೆ ಕಿಟ್ಟದಹಳ್ಳಿ ಸಿದ್ದನ್ ಕಡದ್ರು ಗಾಡ್ರೇಜ್ಗೆ.
ಹ್ಮ್ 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 ಹ್ಮ್
ಅವತ್ತು ಫಸ್ಟಲ್ಲಿ ಟಿ ವಿ ಇತ್ತು ಅವಾಗ, ಸೆಕೆಂಡ್ ಇದೆ.
ಹ್ಮ್ ಹ್ಮ್ ಇದೇ ಕೊಟ್ರು.
ಹ್ಞೂ
ಈಗ ಹೇಳಿದ್ರಿ ಪಿ ಪಿ ಅಂತ ಮೆನ್ಷನ್ ಮಾಡಿದ್ರಿ ಒಂದ್ ಪದನ, ನೋಡ್ಕೊಂಡ್ ಬಂದಿರ್ತೀರ ಹಬ್ಬಗಳನ್ನ.
ಹ್ಞೂ ಸರ್,
ಈಗ ಓಡ್ತಿರೋದು ಪಿ ಪಿ ಟ್ರೆಂಡಿಂಗ್, ಕೆಲವೊಬ್ರು ಇಲ್ಲ ಅಂತಾರೆ, ಬಟ್ ಅದೇ ಹೋಗ್ತಿರೋದು.
ಹಾಂ ಸರ್.
ಯಾಕೆಂದ್ರೆ ಕಮಿಟಿಯವರೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಅದಕ್ಕೆ ಒಂದು ಪ್ರಾಪರ್ ಆಗಿ ಏನೋ ಒಂದು ಮಾಡ್ತಾರೆ, ಅದಕ್ಕೆ ಸಪ್ರೇಟ್ ಮಾಡ್ತಾರೆ.
ಅಲ್ಲಲ್ಲ, ಅದೇ ಅದೇ ಸರ್, ಅದಕ್ಕೆ ಸಪ್ರೇಟ್ ಅಂತ ಗೇಟ್ ಮಾಡ್ಕೊಂತಾರ.
ಅದಕ್ಕೆ ಅವರು ಕೇಳಿದ್ರೆ ಅವ್ರದ್ದಾದ್ರ ಒಂದು ಒಂದು ವಿಶ್ಲೇಷಣೆ ಕೊಡ್ತಾರೆ ಅದಕ್ಕೆ. ಈಗ ನಾನ್ ಕೇಳ್ತಿರೋದು ಅದನ್ನೇ, ಹತ್ತು ವರ್ಷದ ಜರ್ನಿಲಿ ನಾನು ಒಂದು ಪಿ ಪಿ ಕಟ್ಟಬೇಕು ಅಂತ ಅನ್ಸ್ಲಿಲ್ವಾ ಅಂತ.
ಇಲ್ಲ ಸರ್, ಅನ್ಸಿಲ್ಲ ಸರ್, ನಮಗೆ ನಮಗೆ ಅನ್ಸಿಲ್ಲ ಸರ್.
ಅನ್ಸಿಲ್ವಾ? ಈಗ ಇನ್ನೊಂದು ಮಾಡಿದೀರಾ, ನನ್ನ ಪ್ರಕಾರ ಇನ್ನು ತುಂಬಾ ಸಣ್ಣದು, ಬಟ್ ಅದ್ ಮಾಡ್ತಿರೋದು ಅಥವಾ ಅದ್ರ ಹೈಟಿಗೆ ಸಖತ್ತಾಗಿ ಓರುತ್ತೆ ಅನ್ನೋ ನಂಬಿಕೆ ಇದೆ.
ಇದ್ರ ಮೇಲೆ ನಾವೆಲ್ಲ
ಬಟ್ ಅದನ್ನ ಪ್ರಿಫರ್ ಮಾಡ್ಬೇಕಾ ಅಥವಾ ಯಾಕೆ ಪಿ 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 ಮೇಲೆ ಒಲವು ಬರ್ಲಿಲ್ಲ ಅಂತ?
ಸರ್ ಇದ್ರ ಮೇಲೆ ಎಷ್ಟು ಬೇಕಷ್ಟು ಪಿ ಪಿ ಹೇರಿ ನಾವು ಚಟ ಮುರ್ಕೊಂಬಿಟ್ಟಿದ್ವಿ ಸರ್. ಇದ್ರ ಇದ್ರ ಮೇಲೆ ಒಂದು ಪಾ ಒಂದು ಸರಿ ಒಂದು ಟ್ರಿಪ್ಪಿಗೆ ಹೋತು ಅಂದ್ರೆ ಮೂರು ಪ್ಯಾಕೆಟ್ ಪಿ ಪಿ ಹೇರ್ತಿದ್ದೀವಿ ಸರ್ ಇದ್ರ ಮೇಲೆ.
ಹ್ಮ್ ಅದ್ರ ಮೇಲೆ. ಹ್ಮ್ ಹ್ಮ್
ಅಂದ್ರೆ ಕೊನೆ ತನಕ ಜನ ದಾಟಿ ಬಂದ್ರು ಹಂಗೆ ಇರೋ ಸರ್ ಪಿ ಪಿ ಅವು.
ಹ್ಮ್ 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 ಹ್ಮ್
ಕೊನೆ ಜನ ದಾಟಿ ಬಂದ್ರು ಪಿ ಪಿ ಹಂಗೆ ಇರೋವು.
ಹ್ಮ್
ಆ ಪಿ ಪಿ ಬಾರನ್ನ ಅದ್ರ ಮ್ಯಾಗ ಹಾಕಿ ಕಳ್ಕೊಂಬಿಟ್ಟಿವಿ ನಾವು.
ಕಳ್ಕೊಂಡ್ಬಿಟ್ಟಿದ್ರೆ.
ಹಂಗಾಗಿ ಪಿ ಪಿ ಎತ್ತಿನ ಮ್ಯಾಗ ಇದಿಲ್ಲ ಸರ್, ನಮ್ಮ ಮನ್ಸಿಲ್ಲ.
ಆ ಪರ್ಟಿಕ್ಯುಲರ್ ಆಗಿ ಏನಾದ್ರು ನಂಬರ್ ಅಂತ ಏನಾದ್ರು ನಿಮ್ದು ಏನಾದ್ರು ಪರ್ಟಿಕ್ಯುಲರ್ ಆಗಿದೆಯಾ ಅಥವಾ ಯಾವ್ದಾದ್ರು ಓಕೆ?
ಇಲ್ಲ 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 ಸರ್, ತರ್ಟಿ ಏಟ್ ಅಂದ್ರೆ ಮೂವತ್ತೆಂಟು ಸರ್. ಅದು ಅದು ಯಾವಾಗಿಂದನೂ ಮೂವತ್ತೆಂಟೇ ಬಂದ್ಬಿಟ್ಟೆ ಸರ್.
ಏನಕ್ಕೆ ಮೂವತ್ತೆಂಟು?
ನಾವು ಅದನ್ನು ಖರೀದಿ ಮಾಡ್ಕೊಂಡ್ ಬಂದಿರೋದು ಮೂವತ್ತೆಂಟೆ, ಆ ನಂಬರ್ ಇರೋದಾದ್ರೂ ಮೂವತ್ತೆಂಟೆ.
ಮೂವತ್ತೆಂಟು ಮೂವತ್ತೆಂಟೆ. ಹ್ಮ್ ಹ್ಮ್ ಈಗ ಪರ್ಟಿಕ್ಯುಲರ್ ಆಗಿ ಈಗ ನಾಳೆ
ಅಂದರೆ ನಾವು ಎಲ್ಲಿ ಹೋದ್ರು ಕಿಟ್ಟದಹಳ್ಳಿ ಸಿ ಮೂವತ್ತೆಂಟು ಅಂದ್ರೆ ಕಿಟ್ಟದಹಳ್ಳಿ ಸಿದ್ದನಾಥ ಯತ್ನಾರ ನೀವು ಅಂತ ಹೇಳಿ ಕೇಳ್ತಾರೆ ಸರ್ ಅವರು. ಮೂವತ್ತೆಂಟು ಅಂತ ನಂಬರ್ ಹೇಳಿದ್ರು ಅಂದ್ರೆ ಕಿಟ್ಟದಹಳ್ಳಿ ಸಿದ್ಧ ಯತ್ನಾರ ನೀವು ಅಂತ ಕೇಳ್ತಾರೆ ಸರ್ ಅವರು.
ಮೂವತ್ತೆಂಟಕ್ಕೆ ಹೋದ್ವಿ ಅಂದ್ರೆ ಬರೀ ಅದೇ ಸರ್, ಕಿಟ್ಟದಹಳ್ಳಿ ಸಿದ್ಧ ಅಂತ ಕರೀತಾರೆ.
ಕರೀತಾರೆ. ಈಗ ಹಬ್ಬ ಬಿಟ್ಟಿದೆ ಅಂತ ಹೇಳಿದ್ರೆ ಈಗ ಎಲ್ಲಿಂದ ನಾವು ಅಪೇಕ್ಷೆ ಮೇರೆಗೆ ಅಂತ ಯಾವ್ದಾದ್ರು ಕರೆಯೋದು ಉಂಟಾ ಅಥವಾ ಹೇಗೆ ಅಂತ?
ಹಾಂ ಸರ್, ಕರಿ ಕರೀತಾರೆ ಸರ್. ಇವಾಗ ಈಗ ಮದುವೆ ಫಂಕ್ಷನಿಗೆ ಆ ಫಂಕ್ಷನಿಗೆ ಕರೀತಾರೆ ಸರ್. ನಾವು ಹೋಗಲ್ಲ, ಯಾಕೆಂದ್ರೆ ಮನೆ ಗದ್ದೆ ಕೆಲಸ ಅವು ಇರ್ತಾವು, ಹೋಗಕ್ಕಾಗಲ್ಲ, ಹಿಡ್ಕೊಂಡು ಹೋಗ್ರಪ್ಪ ಅಂತ ಹೇಳ್ತೀವಿ ಸರ್. ಮೊನ್ನೆ ಇಲ್ಲೇ ಮಾಸೂರು ಸ್ಕೂಲಿಗೆ ಹೋಗಿದ್ದು ಸರ್.
ಹ್ಮ್ ಹ್ಮ್
ಯಾಕೆಂದ್ರೆ ಸ್ಕೂಲಿಗೆ ಅಂತಂದು ಹೋದ ಉದ್ದೇಶಕ್ಕೆ ಹುಡ್ರು ಹೋಗಿದ್ರು ಸರ್, ಅವತ್ತ ಹಿಡ್ಕೊಂಡು ಹೋಗಿದ್ರು.
ಹ್ಮ್ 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 ಈ ಹಬ್ಬಗಳಲ್ಲೆಲ್ಲ ಹೆಂಗೆ ಸರ್? ಈಗ ಮನೇಲಿ ನಾನು ನೋಡಿದೆ, ಅದ್ ನಿಂತಿದ್ ನೋಡಿದ್ರೆ ಈಗ ಅದು ಡೆಡ್ ಆಪೋಸಿಟ್ ಅಂತ, ಇದು ಡೆಡ್ ಆಪೋಸಿಟ್ ಅದು ಹಂಗಿದೆ.
ಹೌದು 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 ಹೌದು
ಮನೇಲಿ ಓಕೆ, ಅಖಾಡಗಳಲ್ಲಿ ಎತ್ತುಗಳು ಅದ್ ಹೆಂಗೆ ಅಂತ ಅಂದ್ರೆ ಎಷ್ಟೇ ಸೈಲೆಂಟ್ ಇದ್ರು ಹಳೆ ಎತ್ತುಗಳು, ಅದ್ರಲ್ಲೂ ನಾನು ಹೇಳ್ತಿರೋದು ಈಗಿನ ಎತ್ತುಗಳು ಕೆಲವೊಂದು ಒಂಥರ ಕಕ್ರು ಬುದ್ಧಿ ತರ ಆ ತರ ಮಾಡ್ತೇವೆ, ಬಟ್ ಹಳೆ ಎತ್ತುಗಳು ಬೇರೆ, ಅದು ಹಳೆ ಎತ್ತುಗಳು ಬೇರೆ.
ಹೌದು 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 ಸರ್, ಇಲ್ಲೇ ಮಾಡ್ತಾ ಇತ್ತಲ್ಲ ಸರ್ ಇದು
ಹಳೆ ಎತ್ತುಗಳು ಹೇಗೆ ಎಲ್ಲಿ ಹೇಗಿರ್ಬೇಕು ಅನ್ನೋದು ಕ್ಲೀನಾಗಿ ಗೊತ್ತಿರುತ್ತೆ. ಓಕೆ, ಹಬ್ಬಗಳಲ್ಲೆಲ್ಲ ಹೆಂಗೆ ಅಂತ?
ಚೆನ್ನಾಗೈತೆ ಸರ್. ಅಂದ್ರೆ ಹೊಳಕೆ ಹೊಡಿಯೋದು ಸರ್. ಅಂದ್ರೆ ಒಂದೇ ಈ ಕಡೆ ಮೂಲೆಯಲ್ಲಿ ಬಿಟ್ರೆ ಆ ಕಡೆ ಮೂಲೆ ಹೋಗೋದು, ಆ ಕಡೆ ಮೂಲೆಯಿಂದ ಆ ಕಡೆ ಮೂಲೆ.
ಹ್ಮ್ ಹ್ಮ್ ಅಂದ್ರೆ ಸ್ಟ್ರೈಟ್ ಏನ್ ಓಡ್ತಿರ್ಲಿಲ್ಲ ಆ ಕಡೆ.
ಹಾ, ಸ್ಟ್ರೈಟ್ ಓಡ್ತಿದ್ದಿಲ್ಲ ಸರ್ ಅದು, ಸ್ಟ್ರೈಟ್ ಓಡ್ತಾ ಇದ್ದಿಲ್ಲ, ಹೊಳಕೆ ಹೊಡಿಯೋದು ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಹೊಳಕೆ ಹೊಡ್ಕೊಂತ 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 ಈ ಹಿಂಗೆ ಹಿಂಗೆ ಹೊಳ ಬಳ್ಳ ಹೊಳ ಬಳ್ಳ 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 ಹೋಗ್ಬಿಡೋದು.
ಹೋಗ್ಬಿಡುತ್ತೆ.
ಹಾ, ಇಲ್ಲಿಂದ ನಿಂತ್ಕೊಂಡ್ ಅಲ್ಲಿ ಜನ ನೋಡಿದ್ರೆ ಎತ್ತು ಹೋಗೋದು ಕಾಣೋದು ಸರ್.
ಹ್ಮ್ ಹ್ಮ್
ಅಂದ್ರೆ ಜನ ಕಾಣಕೊಳ್ರು ಅವಾಗ ಎತ್ತು ಕಾಣೋದು ಅವಾಗ ಅಷ್ಟು ಸ್ಪೀಡ್ ಇದೆ ಸರ್ ಅವಾಗ.
ಹ್ಮ್ ಎತ್ ಕಾಣೋದು. ಈಗ ಹಬ್ಬ ಬಿಟ್ಟಿದೆ ಅಲ್ವಾ, ಜನ ಏನೋ ಒಂದ್ ಮಿಸ್ ಮಾಡ್ಕೊಂಡ್, ನಿಮ್ಮ ಪ್ರಕಾರ ಸಿದ್ದನಿಂದ ಜನ ಏನೋ ಮಿಸ್ ಮಾಡ್ಕೊಂತಿದ್ದಾರೆ ಅಂದ್ರೆ, ಏಕೆಂದ್ರೆ ಹಬ್ಬ ಬಿಟ್ಟಿದೆ, ಇನ್ಮೇಲೆ ಮುಗೀತು, ಹಬ್ಬದಲ್ಲಿ ಅಖಾಡಗಳಲ್ಲಿ ನಾವು ತೋರ್ಸೋದು ಆಗಲ್ಲ ಇನ್ಮೇಲೆ. ಏನು ಅಂದ್ರೆ ಅಪೇಕ್ಷೆ ಮೇರೆಗೆ ಹಂಗೆ ಹಿಡ್ಕೊಂಡು ಹೋಗ್ಬೋದು ಅಷ್ಟೇ.
ಆಗಲ್ಲ ಆಗಲ್ಲ. ಹೌದೌದು ಸರ್, ಅದೇ
ಜನ ಇಂಥದ್ ಮಿಸ್ ಮಾಡ್ಕೊಂತಾರೆ, ನಿಜವಾಗ್ಲೂ ಮಿಸ್ ಮಾಡ್ಕೋತಾರೆ ಅಂದ್ರೆ ಏನ್ ಮಿಸ್ ಮಾಡ್ಕೋತಾರೆ ಅಂತ?
ಎತ್ತೆ ಮಿಸ್ ಮಾಡ್ಕೊಂತದಾರ ಸರ್ ಅವ್ರೀಗ. ಯಾಕಂದ್ರೆ ಕಿಟ್ಟದಹಳ್ಳಿ ಸಿದ್ಧ ಎಲ್ಲಾರ ಹೋದಂದ್ರೆ ಈ ಟಿ ಶರ್ಟ್ ನೋಡಿದ್ರಂದ್ರೆ ಯಾಕೆ ಸಿದ್ದನ್ ಕೈ ಹಿಡ್ಕೊಂಬಂದಿಲ್ಲ, ಅದಕ್ಕೆ ನೀನು ವಯಸ್ಸಾಗಿಲ್ಲ ನಮಗೆ ಬೈತಾರೆ ಸರ್ ಜನ. ಭಾಳ ತುಂಬಾ ಸರಿ ನಮಗೆ ಬೈದಾರ. ಈಗ ಕಿಟ್ಟದಹಳ್ಳಿ ಸಿದ್ದನ ಬೋರ್ಡನ ಅದಕ್ಕೆ ಹಿಡ್ಕೊಂಡು ಹೋದ್ರೆ ನಾವು ಈ ಹಳೆ ಎತ್ತೆ ತಂದಾರ ಅಂತ ತಿಳ್ಕೊಂತಾರೆ ಸರ್ ಅವ್ರು.
ಹ್ಮ್ ಹ್ಮ್
ಯಾಕೆ ನಮಗೆ ಬೈತಾರೆ ಸರ್ ಅವರು, ಯಾಕೆ ನಿಮಗೆ ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂತ ಬೈತಾರೆ ಸರ್.
ಹ್ಮ್
ಇಲ್ಲಪ್ಪ ಹಳೆ ಎತ್ತಲ್ಲ ಅದು ಹೊಸ ಎತ್ತು, ಹಳೆ ಎತ್ತು ಮನ್ಯಾಗ ಐತಿ ಅಂತ ಹೇಳ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಈಗ ಅದೇ, ಈಗ ನೆಕ್ಸ್ಟ್ ಪಾರ್ಟ್ ಬರೋದೇ ನಾನು ನೆಗೆಟಿವ್ ಕಂಟೆಂಟ್, ಯಾಕೆಂದ್ರೆ ಎರಡೂ ಕೊಟ್ಟಿರ್ತೀನಿ ನನ್ನ ಇದ್ರಲ್ಲಿ. ನಾನು ಕಿಟ್ಟದಳ್ಳಿ ಸಿದ್ದನ್ನ ಇದುವರೆಗೂ ಎಲ್ಲಾದ್ರೂ ಹಿಡ್ದಿದಾರ?
ಹಿಡ್ದಾರ ಸರ್, ಹಿಡ್ದಾರ ಹಿಡ್ದಾರ ಹಿಡ್ದಾರ.
ಹಿಡ್ದಿದ್ದಾರೆ. ಖುಷಿ ಆಯ್ತು ಸರ್, ನಿಜವಾಗ್ಲು ನಿಜವಾಗ್ಲು ಖುಷಿ ಆಯ್ತು.
ಇಲ್ಲ ಸರ್, ಯಾಕಂದ್ರೆ ಪ್ರಾಮ ಒಪ್ಪಿಗೆ ಬೇಕು ಸರ್ ನಾವು ಅದರ.
ಹಿಡ್ದಿದ್ದಾರೆ ಅಂತ ಖುಷಿ ಆಗ್ಲಿಲ್ಲ, ಒಪ್ಕೊಂಡ್ರಿ ಅಲ್ವಾ? ಕೆಲವೊಬ್ರು ನಾನ್ ನೋಡಿದೀನಿ, ನಾನು ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಒಂದ್ ಎತ್ತನ್ನ ಹಿಡ್ದಿರೋದು ನಾನೇ ನೋಡಿದೀನಿ, ಕಣ್ಣಾರೆ ನೋಡಿದೀನಿ.
ಏಯ್ ಅದು
ನಾನ್ ಸಂದರ್ಶನ ತಗೊಳಕ್ ಹೋದಾಗ ಆ ಎತ್ತನ್ನ ಇಲ್ಲ ಸರ್ ಹಿಡ್ದೇ ಇಲ್ಲ ಅಂತ ಅಂದ್ರು.
ಇಲ್ಲ ಸರ್, ನಾವು ನಿಜ ಒಪ್ಕೊಂತ ಸರ್.
ಆ ಉದ್ದೇಶಕ್ಕೆ
ಈಗ ಇವನ್ ಇದ್ರ ಮ್ಯಾಗ ಸವಾಲ್ ಕಟ್ಟ ಮಾಡೋದಲ್ಲ ಸರ್ ನಾವು.
ಹೌದೌದು ಖಂಡಿತ.
ಈಗ ಅವರು ಅವ್ರ ಜೀವನ ಮ್ಯಾಗ ಹಂಗೆ ಬಿಟ್ಟು ಕೈ ಹಿಡಿಯಾಕಾಗೆ ನಿಂತಿರ್ತಾರ.
ಹ್ಮ್ ಹ್ಮ್
ಏ ನಾನು ಹಿಡಿದಿದ್ದೆ ಅವ್ನು ಹಿಡ್ದಿಲ್ಲ ಅಂದ್ಬಿಟ್ನಲ್ಲ ಅಂತ ಅಂದ್ರೆ ಅದು ಬೆಲೆ ಅಲ್ಲ ಸರ್.
ಹ್ಮ್ ಹೌದೌದೌದು.
ಹಿಡಿದಾರ ಸರ್, ಇದು ಒಪ್ಕೊಂತ ಸರ್ ನಾವು ಅದನ್ನ.
ಹ್ಮ್ ಹ್ಮ್ ಒಪ್ಕೊಂತೀರ.
ಹೌದು
ಯಾವ್ದು ಪ್ಲಸ್ ಪಾಯಿಂಟ್ ಅಂದ್ರೆ ನೀವು ಸಿದ್ದನಿಗೆ ಇಲ್ಲಪ್ಪ ಇಂಥದ್ದು ಬಹಳ ಒಳ್ಳೆ ಗುಣ ಇದೆ ಅವನ ಹತ್ರ, ಇಂಥದ್ದೊಂದು ಕೆಟ್ಟ ಗುಣ ಇದೆ, ಅವನು ಇಲ್ಲಿವರೆಗೂ ಬಂದ್ರು ಅದನ್ನೊಂದು ಬ ಸರಿಪಡಿಸ್ಕೊಂಡ್ಲಿಲ್ಲ ಅನ್ನೋದಾದ್ರೆ ಯಾವ ಗುಣ ಇರ್ಬೋದು?
ಸರ್. ಅದು ಹೊಂಟು ಹೊಂಟು ಅಂದ್ರೆ ಅದಕ್ಕೆ ಏನಾರು ಜಾಸ್ತಿ ತ್ರಾಸ ಕೊಟ್ಟ ಕೊಟ್ಟ ಕೊಡಕತ್ತೀವಿ ಅಂದ್ರೆ ಹಿಂದಕ್ಕೆ ಎಳ್ಯಾಕತ್ ಬಿಡೋದು ಸರ್.
ಹ್ಮ್
ಆಮೇಲೆ ಅಕ್ಷಿ ಏನಾರ ಸುಮಾರು ಇತ್ತು ಅಂದ್ರೆ ಅಕ್ಷಿ ಒಳಗೆ ನುಗ್ಗಲ್ಲ ಸರ್.
ನುಗ್ಗಲ್ಲ.
ಅದು ಒಂದು ಮಾ ಹಿಂದಕ್ಕೆ ಎಳೀತು ಅಂದ್ರೆ ಮುಗೀತು, ಅವತ್ತ ಕಟ್ಟಿ ಬಿಡ್ಬೇಕು ಸುಮ್ಮನೆ ಅದನ್ನ.
ಹ್ಮ್ ಹ್ಮ್
ಎತ್ತು ಯಾವ ಕಾರಣಕ್ಕೂ ಮುಂದಕ್ಕೆ ಒಯ್ಯಂಗಿಲ್ಲ ಎತ್ತು.
ಹ್ಮ್ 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 ಹ್ಮ್
ಆಗ ಅಕ್ಷಿ ಒಳಗೆ ಮುಂದಕ್ಕೆ ಹೋಗೋದಲ್ಲ ಸರ್, ಹಿಂದಕ್ಕೆ ಜಗ್ತಂದ್ರೆ ಕೈ ಬಿಟ್ಟು ಬಿಡ್ಬೇಕು ಅದನ್ನ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಲವಂತ ಮೇಲೆ ಹಿಡ್ಕೊಂಡ್ ಹೋದ್ವಿ ಅಂದ್ರೆ ಅವತ್ತು ಹಬ್ಬ ಮಾಡಲ್ಲ ಸರ್, ಹಬ್ಬನೇ ಮಾಡೋದಲ್ಲ ಸರ್ ಅದು.
ಹ್ಮ್ ಹಾ, ಹಬ್ಬ ಮಾಡಲ್ಲ. ಯಾರು ಹೇಳಿರ್ಬೋದು ಇದುವರೆಗೂ ನಿಮ್ಮ ಒಂದು ಈ ಕುಟುಂಬ ಏನಿದೆ ಇದನ್ನ ಇದನ್ನ ಬಿಟ್ಟುಬಿಟ್ಟು ಹೊರಗಡೆಯಿಂದ ನನಗೆ ಯಾರೋ ಒಬ್ರು ಪಾಸಿಟಿವ್ ಕಮೆಂಟ್ ಒಂದು ಕೊಟ್ಟಿದ್ದಾರೆ ಸಿದ್ದನ ಬಗ್ಗೆ ಅಂದ್ರೆ ಯಾರು ಹೇಳಿರ್ಬೋದು, ಏನ್ ಹೇಳಿರ್ಬೋದು? ಒಂದು ಒಳ್ಳೆ ಮಾತು, ಒಂದ್ ಒಳ್ಳೆ ಮಾತು.
ಮಡ್ಲೂರು ಬ್ಯಾಡಗಿ ಗುತ್ತೇಮಾರ್ ಹೇಳಿದ್ದಾನೆ ಸರ್, ನಾನಂತೂ ನೋಡಿಲ್ಲ ಸರ್ ಅದನ್ನ.
ಹ್ಮ್
ಮಡ್ಲೂರಾಗ ಬ್ಯಾಡಗಿ ಗುತ್ತೇಮಾರ್ ಹೇಳಿದ್ದಾನೆ ಸರ್ ಅದನ್ನ.
ಹೇಳಿದ್ರು.
ಹ್ಞೂ
ಅದೇ ತರ ಡೆಡ್ ಆಪೋಸಿಟ್, ಯಾರ ಹೆಸರು ಬೇಡ ನನಗೆ, ಯಾರು ಹೇಳಿರ್ಬೋದು ಅದಕ್ಕೆ. ಏಕೆಂದ್ರೆ ಏನಕ್ಕೆ ಈ ಪ್ರಶ್ನೆ ಕೇಳಿರ್ತೀನಿ ಅಂದ್ರೆ, ಕೆಲವೊಂದ್ ಹತ್ರ ಎತ್ತುಗಳು ನಮಗೆ ಕಾನ್ಫಿಡೆನ್ಸ್ ಇರುತ್ತೆ, ನಮ್ಮ ಎತ್ ಬಗ್ಗೆ ನಮಗೆ ಗೊತ್ತಿರುತ್ತೆ. ಯಾರೋ ಒಬ್ಬ ಹೋಗೋನು ಅಲ್ಲಿ ಮಾತಾಡ್ತಿರ್ತಾನೆ, ಅವನು ಈ ವಿಡಿಯೋ ನೋಡ್ತಿರ್ತಾನೆ, ಅವನು ನೀವ್ ಹೇಳಿದ ಮಾತು ಅವ್ನು ಕೇಳಿಸ್ಕೊಂಡ ಅಂದ್ರೆ ಅವನಿಗೆ ಅದು ಗೊತ್ತಾಗ್ಬೇಕು, ಇವ್ರು ನನಗೆ ಹೇಳಿದ್ದಾರೆ ಅಂತ.
ಹೌದು ಸರ್.
ಆ ಉದ್ದೇಶಕ್ಕೆ ಇದನ್ನ ಕೇಳೋದು ನಾನು. ಯಾರೊಬ್ರು ನೆಗೆಟಿವ್ ಕಮೆಂಟ್ ಕೊಟ್ಟಿದಾರ ಇದುವರೆಗೂ? ಕೊಟ್ಟಿದಾರ, ಏನ್ ಕೊಟ್ಟಿರ್ಬೋದು? ಅಥವಾ ಏಕೆಂದ್ರೆ ಡೈರೆಕ್ಟ್ ಹೇಳಿರಲ್ಲ ಕೆಲವೊಬ್ರು, ಇಂಡೈರೆಕ್ಟ್ ಆಗಿ ಹೇಳಿರ್ತಾರೆ. ಹಂಗೆ ಹೇಳಿದ್ದು ಯಾರೊಬ್ರು ಕೇಳಿಸ್ಕೊಂಡಿದ್ದೀರಾ? ಹೆಸರು ಬೇಡ ನನಗೆ.
ಸರ್ ಈಗ ಭಾಳ ಜನ ಮಾತಾಡ್ಯಾರ ಸರ್, ಬೇರೆ ಕಡೆಗೆಲ್ಲ ಸರ್, ನಮ್ಮೂರಲ್ಲೇ ಮಾತಾಡ್ಯಾರ ಸರ್. ನಾವು ಮಾತಾಡಿದ್ದೆಲ್ಲ ತಲೆ ಕೆಡ್ಸ್ಕೊಳಲ್ಲ ಸರ್. ನಾವು ಡೈರೆಕ್ಟಾಗಿ ಕಿವಿಯಿಂದ ಕೇಳಬೇಕು, ಮನೆಯಾರ ನುಗ್ಬೇಕು, ಅದೇ ಒಂದು ಸರ್ ನಮ್ಮ ಪಾಲಿಸಿ ಇರೋದು. ನಾವು ಯಾವನೋ ಹೇಳಿದ ಯಾವನೋ ಬಿಟ್ಟ ಅಂತ ನಾವು ಯಾರು ಇದಕ್ಕೂ ತಂಟಿ ಹೋಗಲ್ಲ ಸರ್. ಅದಂದ್ರೆ ನಮ್ಮ ಕಿವಿ ಬಿತ್ತು ಅಂದ್ರೆ ನಾವು ಮಾತ್ರ ಬಿಡಲ್ಲ ಸರ್, ಮನೆ ನುಗ್ಗ್ಯಾರ ಹೋಗ್ತೀವಿ ಸರ್, ಅದಂತೂ ನಿಜ.
ಹ್ಮ್ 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 ಅದಂತೂ ನಿಜ.
ಅಂದ್ರೆ ಕೆಟ್ಟದಾಗ ಮಾತಾಡಿದ್ರಂದ್ರೆ ಯಾರಾಗ್ಲಿ ಸರ್ ಅವ್ರು ಮನೆ ನುಗ್ಗೋದಂತ ಕಾಯಮೆ ಸರ್.
ಹ್ಮ್ ಹ್ಮ್ ಮನೆ ನುಗ್ಗೋದಂತೂ ಕಾಯಿ.
ಹಾಂ, ಅದೇನು ನಿಜ ಸರ್, ಪಕ್ಕ ಅದು.
ಬೇರೆ ಸಿದ್ದನ ಬಗ್ಗೆ ಜನಕ್ಕೆ ಏನೋ ಒಂದು ಹೇಳ್ಬೇಕು, ಅಥವಾ ಏಕೆಂದ್ರೆ ನಿಮ್ಮನ್ನ ಸಪೋರ್ಟ್ ಮಾಡಿರೋರು ಇದ್ದಾರೆ, ನೀವು ಹೇಳಿದ್ರಿ ಈಗ ಉರ್ಕೊಳೋರು ಇದ್ದಾರೆ ಅಂತ ಹೇಳಿದ್ರಿ, ಇಬ್ರಿಗೂ ಒಂದೊಂದು ಮಾತಲ್ಲಿ ಏನೋ ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ
ಭಾಳ ಜನ ಅದಾರ, ತುಂಬ ಜನ ಅದಾರ ಸರ್. ಸರ್ ಅವರಿಗೆ ಈಗ ಈ ಎತ್ತಿನ ಮ್ಯಾಗ ಇದೈತಲ್ಲ ಸರ್, ಪ್ರೀತಿ ವಿಶ್ವಾಸ ಇದ್ದಾರ ಇದಾರ ಸರ್ ಅವರು. ಅವ್ರು ಯಾವತ್ತೂ ಈ ಎತ್ತು ಮರೆಯಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಉರ್ಕೊನಾರ ಅದಾರಲ್ಲ ಸರ್, ಈ ಎತ್ತು ನೋಡಿದ್ರೆ ಈ ಎತ್ತು ವಯಸ್ಸಾದ್ರೂ ಅವ್ರ ಹೆಜ್ಜೆ ಇಡ್ತು ಅಂದ್ರೆ ಅವ್ರ ಒಳಗೆ ಭಯ ಹಿಂಗ್ ಹಿಂಗ್ ಅಂತ ಇರ್ತದೆ ಸರ್, ಪುಕು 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 ಅಂತ ಇರ್ತದೆ ಸರ್ ಅದು. ಈ ಎತ್ತು ಬರೀ ಅವ್ನು ಎಲ್ಲಾರ ಹಬ್ಬಕ್ಕೆ ಹಬ್ಬ ಮಾಡ್ಲಿದ್ರು ಪರವಾಗಿಲ್ಲ ಸರ್, ಇವಾಗ ಅಕ್ಷಿ ಒಳಗೆ ಹೋದ ಅಂದ್ರೆ ಅವ್ರ ಒಳಗೆ ಹಿಂಗ್ ಹಿಂಗ್ ಅಂತ ಇರ್ತದೆ ಸರ್.
ಅಂತ ಇರುತ್ತೆ. ಇನ್ನು ಎಷ್ಟು ವರ್ಷ ಇದು ಈಗ ಸಿದ್ದನ ಸಾಮ್ರಾಜ್ಯ, ನಾನು ಎರಡು ಸೇರಿ ಹೇಳ್ತಿರೋದು, ಇನ್ನು ಎಷ್ಟು ವರ್ಷ ಮುಂದೂಡ್ಬೋದು? ಈಗ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ವಿಡಿಯೋ ನೋಡ್ತಿರೋರು ಎಲ್ಲೋ ಕೆಲವೊಬ್ರು ವೆಯ್ಟ್ ಮಾಡ್ತಿರ್ಬೋದು, ಹೇಳಕ್ಕಾಗಲ್ಲ, ನಾನ್ ನೋಡೋಣ ಹಬ್ಬನ ಅಂತ. ಏಕೆಂದ್ರೆ ಈಗ ಇದ್ರದ್ದು ಮುಗ್ಸಿದೀರಾ, ಏನೋ ಹೇಳ್ತಿದ್ದಾರೆ ತಡಿ ನೋಡೋಣ ಹೆಂಗಿದೆ ಇವ್ರದ್ದು ಅನ್ನೋ ಒಂದ್ ಕಾ ಇನ್ನು ಎಷ್ಟು ವರ್ಷ ನೋಡ್ಬೋದು ಅಂತ ಸಿದ್ದನ ಸಾಮ್ರಾಜ್ಯದಿಂದ?
ಸರ್ ಇಷ್ಟೇ ಇಲ್ಲಿಗೆ ಮುಗೀತು ಅನ್ನಂಗಿಲ್ಲ ಸರ್ ಇದು. ಅದು ಎಲ್ಲಿವರೆಗೂ ಕೊನೆ ಆಗ್ತತ. ಈಗ ನಮ್ಮ ಕಾಲಕ್ಕಂತೂ ನಮಗೆ ಬಗೆಹರಿತೈತಿ, ಮತ್ತೆ ಹುಡುಗರು ಬಂದೇ ಬಿಟ್ರು ಸರ್ ಹಿಂದಿಂದ. ಅವ್ರು ಬೆಳೆಸ್ಕೊಂತ ಹೋಗ್ತಾರೆ ಸರ್, ಒಬ್ಬೊಬ್ಬರೇ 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 ಬೆಳೆಸ್ಕೊಂತ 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 ಹಂಗೆ ಹೋಗ್ತಾರೆ ಸರ್. ಈಗ ಈಗ ನಾವು ಫಸ್ಟಿಗೆ ನಾವು ಐದು ಐದು ಹುಡುಗ್ರು ಇದ್ದೀವಿ, ಐದು ಹುಡುಗರಿಂದ ನಮ್ಮ ಹತ್ತು ಹುಡುಗರು ಇದ್ದೀವಿ ಹಿಂದೆ.
ಹ್ಮ್ ಹ್ಮ್
ಇವಾಗ ಅವ್ರು ನೋಡಿ ಈಗ ಎಂಬತ್ತು ಎಂಬತ್ತು ಎಂಬತ್ತೈದು ಹುಡುಗರು ಆಗಿದಾರೆ ಸರ್ ಇವಾಗ. ಆಮ್ಯಾಗ ನಾವು ಹಿಂದಕ್ಕೆ ಸರ್ಕಂದಿವಿ ಅಂದ್ರೆ ಹಿಂದಿಂದ ಹುಡುಗರು ಬಂದೇ ಬಿಟ್ರು ಸರ್.
ಹ್ಮ್ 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 ಹ್ಮ್
ಈಗ ಆಲ್ರೆಡಿ ರೆಡಿ ಅದಾರ ಸರ್ ಇವಾಗ.
ಕಮಿಟಿ ಅವ್ರಿಗೆ ಸಿದ್ದನ್ ಈಗ ನಲವತ್ತು ಹಬ್ಬ ಮಾಡಿದೆ ಅಂತ ಅಂದ್ರೆ ಎಲ್ಲೋ ಒಂದ್ ಹತ್ರ ನಿಮಗೂ ಅಳುಕಿರುತ್ತೆ.
ಹ್ಞೂ ಸರ್.
ಯಾಕೆಂದ್ರೆ ಕಾಂಪಿಟೇಷನ್ ಮೇಲೆ ಹಬ್ಬ ಬಿಟ್ಟಿರ್ತೀರಾ, ಯಾಕೆಂದ್ರೆ ನಿಮಗೆ ನಂಬಿಕೆ ಇರುತ್ತೆ, ಇಲ್ಲ ಇವತ್ತು ನನ್ನ ಹೋರಿ ಹೊಡೆಯುತ್ತೆ, ಬಹುಮಾನ ಹೊಡೆಯುತ್ತೆ ಅಂತ ಅಂದಾಗ ಕಮಿಟಿಯವರಿಗೆ ಪರ್ಟಿಕ್ಯುಲರ್ ಆಗಿ ಅದು ಪಾಸಿಟಿವ್ ಅಲ್ಲಿ ಹೇಳ್ಬೋದು, ನೆಗೆಟಿವ್ ಅಲ್ಲಿ ಹೇಳ್ಬೋದು. ನೀವು ಯಾವ ಹಬ್ಬ ನಿಮಗೆ ಕಮಿಟಿಯವರು ಓಕೆ ಅಥವಾ ತುಂಬಾ ಚೆನ್ನಾಗಾಯ್ತಾ ಹಬ್ಬ ಅಂತ ಅಂದ್ರೆ ಯಾವ ಹಬ್ಬ ಆಗಿರ್ಬೋದು ಎತ್ತು ವರ್ಷ?
ಸರ್ ಕಾಕೋಳದಾಗ ಆಗಿತ್ತು ಸರ್.
ಹ್ಮ್ ಹ್ಮ್
ಕಾಕೋಳದಲ್ಲಿ ಏನಾಗಿತ್ತು ಅಂದ್ರೆ ಅವಾಗ ಇದು ಸಣ್ಣ ಕರ ಆಗಿತ್ತಲ್ಲ ನೋಡಿ ಸರ್, ನಮಗೆ ಅಷ್ಟೊಂದು ಇದ್ದಿದ್ದಿಲ್ಲ ಸರ್ ಅವಾಗ. ಅವಾಗ ಏನು ಮಾಡಿದ್ರು, ತಾಮ್ರದ ಹಂಡೆ ಕರೆದ್ರು ಸರ್. ಕರೆದ್ರು, ತಾಮ್ರದ ಹಂಡೆ ಕರೆದ್ರು, ನಾವು ಇಸ್ಕೊಂಬಿಟ್ಟಿವಿ ಸರ್.
ಹ್ಮ್
ಇನ್ನೊಂದು ಸರಿ ಸಿದ್ಧ ಕಿಟ್ಟದಹಳ್ಳಿ ಸಿದ್ಧ ಮೂವತ್ತೆಂಟು ಅಂತ ಅಂದ್ರು.
ಹ್ಮ್ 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 ಹ್ಮ್
ಅವತ್ತ ಬಂಪರ್ ಬಂಪರ್ ಆಗೈತಿ, ಪ್ರೈಸ್ ಇಸ್ಕೊಂಬಂದ್ಬಿಟ್ಟವಿ, ಬಂಪರಿಗೆ ಕರೆದಾರ.
ಹಾ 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 ಹಾ
ಅವಾಗ ಕಮಿಟಿಯರ್ ಅಂದ್ರು ಒಂದೇ ಮಾತು ಒಂದಂದ್ರು, ತಮ್ಮ ನೀವು ಈ ಬಹುಮಾನ ಇಸ್ಕೊಂಡ್ ದೊಡ್ಡದಲ್ಲ, ಆ ಎತ್ತೈತಲ್ಲ, ಆ ಎತ್ತಿನಂತ ಎತ್ತು ನಿಮ್ಗೆ ಯಾವ ಕಾರಣಕ್ಕೂ ಸಿಗಲ್ಲ ಹೋರ್ಲಿ ಅಂತಂದು ಕಮಿಟಿಯರೇ ಅಂದ್ ದುಬ್ಬ ಚಪ್ಪರಿಸಿ ಕಳಿಸಿದ್ರು ಅವತ್ತು.
ಹ್ಮ್ ಹ್ಮ್ ಕಳ್ಸು.
ಹ್ಮ್
ಏನ್ ಹೇಳಕ್ ಇಷ್ಟಪಡ್ತೀರ ಬ್ರದರ್? ಯಾಕೆಂದ್ರೆ ಈಗ ಕಮಿಟಿಯವರು ಬೇರೆಯವ್ರಿಗೆ ಬೈಯೋದ್ ಬೇಡ, ನಾನೇ ಕಮಿಟಿಯವನು ಅಂತ ತಿಳ್ಕೊಳ್ಳಿ. ಏನೋ ಒಂದು ಆಟ ಆಡ್ಬಿಟ್ಟಿದೀನಿ ನಿಮ್ಮ ಎತ್ತಿಗೆ ಬರೋ ಅಂಥದ್ದು, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಅದೇ ಅವ್ರು ತಪ್ಪಾಯ್ತಂತ ಒಪ್ಕೊಂಡ್ರೆ ಸರ್. ಅವಾಗ ಏನು ಮಾತಾಡಕ ಮಾತೇ ಇಲ್ದಂಗ ಸರ್ ಅವಾಗ. ಯಾಕೆಂದ್ರೆ ಕಮಿಟಿಯವ್ರು ಅಷ್ಟರು ಮಾತು ಹೇಳಿ ಆಮ್ಯಾಗ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದ್ರೂ ಬಿಡ್ಲಿಲ್ಲ ಅವರು. ಕುಂದ್ರಿಸ್ಕೊಂಡು ನಿಂದ್ರಿಸ್ಕೊಂಡು ಟೀ ಕುಡ್ದು ಮಾತಾಡ್ಸಿ ಕಳ್ಸಿದಾರಲ್ಲ, ಅದೇ ನಮಗೆ ಖುಷಿ ಸರ್. ಅವ್ರಿಗೆ ಬೈಬೇಕು ಅನ್ನೋದು ಏನಿಲ್ಲ ಸರ್ ನಮಗೆ, ಏನಿಲ್ಲ ಸರ್ ನಮಗೆ ಯಾರಿಗೆ.
ಏನಿಲ್ಲ. ಈಗ ಹೆಸರು ಮಾಡ್ಕೋಬೇಕು ಅಂತ ಅಂದ್ರೆ, ಯಾಕೆಂದ್ರೆ ನೀವು ಅಲ್ಲೇ ಹಳಬ್ರು ಹೋರಿ ಇದ್ರಲ್ಲಿ ಹೆಸರು ಮಾಡ್ಕೊಬೇಕು, ಈಗಿರೋ ಮಾರ್ಕೆಟ್ ಅಲ್ಲಿ ಹೆಸರು ಮಾಡ್ಕೋಬೇಕು ಅಂದ್ರೆ ಏನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ?
ಸರ್ ಅಲಂಕಾರನೇ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಸರ್, ಅಲಂಕಾರ ಇರ್ತೈತಿ.
ಹ್ಮ್ ಬಟ್ ಏನಕ್ಕೆ ಈ ಪ್ರಶ್ನೆ ಕೇಳ್ತಿದೀನಿ ಅಂದ್ರೆ, ಕೆಲವೊಂದ್ ಎತ್ತುಗಳು ತುಂಬಾ ಚೆನ್ನಾಗಿ ಹಬ್ಬ ಮಾಡೋವಿದಾವೆ, ಕೆಲವೊಂದ್ ಎತ್ತುಗಳು ಹಬ್ಬನೇ ಚೆನ್ನಾಗಿ ಮಾಡಲ್ಲ, ಹೆಸರಾಗಿದಾವೆ.
ಹೌದು ಸರ್, ಹೌದು ಸರ್. ಆಮ್ಯಾಗೆ ಈ ಇರ್ತದೆ ಸರ್, ಇರ ಇರಲ್ಲ ಅಂತ ಹೇಳಲ್ಲ, ಪಬ್ಲಿಸಿಟಿ ಇರ್ತೈತಿ. ಒಬ್ಬೊಬ್ರ ಕಡೆಗೆ ಪಬ್ಲಿಸಿಟಿ ಮಾಡೋ ಅಷ್ಟು ಪೇಷನ್ಸ್ ಇರಲ್ಲ.
ಹೌದು,
ಹುಡ್ರು ಏನು ಅದಾರಲ್ಲ ಸರ್, ಹುಡ್ರಿಂದಾನೇ ಪಬ್ಲಿಸಿಟಿ ಆಗತ್ತೆ ಸರ್ ಅದು.
ಹ್ಮ್ ಹ್ಮ್ ಅದು ಖಂಡಿತ, ಅದು ನಾನು ಒಪ್ಕೋತೀನಿ.
ಹೌದು ಸರ್.
ಹೌದು,
ಹುಡ್ರು ಏನು ಆ ಯಾವ ಮೂಮೆಂಟ್ನಾಗ ಎಲ್ಲೆಲ್ಲಿ ಇರ್ಬೇಕು, ಏನು ತಾನು ಏನೇನು ಮಾಡ್ಬೇಕು ಅನ್ನೋದು ಅವ್ರವ್ರ ತಲೆ ಮೂಡಿ ನಿಂತ್ಕೊಂಡಿರ್ತಾರಲ್ಲ ಸರ್. ಅವಾಗ ಇದು ಬೆಳೆಯೋ ಕಾರಣನೇ ಹುಡ್ರು ಸರ್.
ಹುಡ್ರು.
ನಾವಷ್ಟೇ ಬೆಳೆ ಬೆಳೆಯೋಕೆ ಇದಿಲ್ಲ ಸರ್, ಈಗ ಹುಡ್ರು ಇರೋದಕ್ಕೆ ಬೆಳೆದಿರೋದು ಸರ್ ಇದ್ರ ಕಡೆಯಿಂದ.
ಹ್ಮ್ ಹ್ಮ್ ಈಗ ಸಿದ್ದನ ನೆಕ್ಸ್ಟು ಈಗ ಅದಕ್ಕೇನಾದ್ರೂ ಹೆಸರು ಇಟ್ಟಿದ್ದೀರಾ?
ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ ಇಟ್ಟೇವೆ ಸರ್.
ಸಿದ್ಧಾರೂಢ ಎಕ್ಸ್ಪ್ರೆಸ್ ಅಂತ ಇಟ್ಟಿದ್ದೀರಾ. ಏನಕ್ಕೆ ಅದು ಕಂಟಿನ್ಯೂಸ್ ನೇಮೇ ಬರ್ಲಿ ಅಂತನಾ ಅಥವಾ ಹೇಗೆ ಅಂತ?